ಶಿವರಾಮ್ ಸಾಹೇಬ್ರಿಗೆ ಯಾರಿಗಾದ್ರೂ ಮಾತಾಡಿದರೆ ಆ ಯಾರು ಪರವಾಗಿ ಮಾತಾಡ್ತಾರಲ್ಲ ಅವ್ನಿಗೆ 10 ಏಟಿಗೆ ಬದಲಾಗಿ 20 ಏಟ್ ಆಗ್ಬಿಡುವು.
ಈಗ ನೀವೇನು ಮೊಳೆ ಹೊಡೆದಿರಲ್ಲ ಸರ್, ಅವರು ಈಗ ಯಾರಾದರೂ ಮತ್ತೆ ಚಿಗುತ್ಕೊಂಡು ಮತ್ತೆ MLA ಆಗಿದಾರ ಸರ್ ಈಗ?
MLAಗಳಾಗಲಿಲ್ಲ, ಕಾರ್ಪೊರೇಟರ್ಗಳಾಗವ್ರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮೋಸಿ ಬಂದಿದೆ ಅಪ್ಪ 281 ಗಾಡಿ ಅಂದರೆ ಸಾಕು ನನ್ನ ಮಗಂದು ಕೆರೆಗೆ ಬಿದ್ದು ಓಡೋಗ್ಬಿಟ್ಟವ್ರು ನನ್ನ ಮಕ್ಕಳು. ಅವಾಗೆಲ್ಲ ನಮಗೆಲ್ಲ ಈ ಸ್ಟೆನ್ ಗನ್ಗಳು ಕೊಟ್ಟರು, ಆಮೇಲೆ ಗ್ಲಾಕ್ ಪಿಸ್ಟಲ್ಗಳು ಕೊಟ್ಟರು, ಇಂಪೋರ್ಟೆಡ್ ಅಮೇರಿಕನ್ ಪಿಸ್ಟಲ್ಗಳು.
ಹೌದು.
ಹಾಂ, ಏನಾಯ್ತು ಅಲ್ಲಿ ಬಂದ ನಾವು ಒಳಗಡೆ, ಏನು ನಾವು ಸಿಕ್ಕಲ್ಲ ಅಷ್ಟು ಸುಲಭಕ್ಕೆ ಸಿಗಾಕೋತೀವ CCBಗೆ, ಅದು ಹೆಂಗೆ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಏನೋ ಭಾಳ ಮೆರೀತಿದ್ದ ಅಲ್ಲಿ ಒಳಗಡೆ. ಅಲ್ಲಿ ಅವನಿಗೆ ಹೊಡೆದು ಇಟ್ಟಾಡಿಸ್ಕೊಂಡು ಯಾವ ಮಟ್ಟಕ್ಕೆ ಹೊಡೆದಿದ್ದು ಅಂದರೆ ಅವನ ಜನ್ಮದಲ್ಲಿ ನೀನು ಜೈಲೇ ಬೇಡಪ್ಪ, ಎಲ್ಲರೂ ನೇಣಾಕೊಂಡು ಸುತ್ತೋಗ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಟಾರ್ಚರ್ ಕೊಡಿಸ್ಬಿಟ್ಟಿದ್ದು ಜೈಲಲ್ಲಿ. ಕಿಟಕಿಗಳಿದಾವಲ್ಲ, ಆ ಕಿಟಕಿಗಳನ್ನ ತಳ್ಳಿಬಿಟ್ರೆ ಹಿಂಗೆ ಓಪನ್ ಆಗ್ಬಿಡ್ತವೆ ರಾಡು.
ಓ ಹೋ ಹೋ.
ನಾನು ನಿಮ್ಮ ಫೋಟೋ ಇದೆ ತೋರಿಸ್ತೀನಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, welcome to the show.
ನಮಸ್ತೆ.
ನಮಸ್ತೆ. ನಾವು ಕಳೆದ ಸಂಚಿಕೆಯಲ್ಲಿ ನಾವು ಮಾತಾಡೋದು ಸ್ವಲ್ಪ ಶಿವಾಜಿನಗರ ಕಡೆ ಹೋಗಿ ಬಂದ್ರಿ ನೀವು. ನಂಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಯಾಕೆ ಸರ್ ಆ ಕಡೆ ಹೋಗ್ಬಿಟ್ರು ಒಂದೇ ಸಲ ಅಂತ. ಆಮೇಲೆ ಗೊತ್ತಾಯಿತು ನೀವು CCBಗೆ ಹೋಗೋಕ್ಕೆ ಏನು ಕಾರಣ ಆಯಿತು ಅನ್ನೋದನ್ನು ನೀವು ಹೇಳಿದ್ರಿ.
ಏನು ಕೆಲವಷ್ಟು ಕಾರಣ ಏನಾಯಿತು ಅಂತ ಹೇಳಿ
ಅದನ್ನು ಬಹುಶಃ ನಾವು ಇನ್ನೊಂದ್ಸಲ ಡೀಟೇಲಾಗಿ ಮಾತಾಡ್ತೀವಿ ಅನ್ಸುತ್ತೆ ಅಲ್ವಾ?
ಅದನ್ನ ಮತ್ತೆ ಮಾತಾಡ್ತೀನಿ ಅದ ಆ ಕೇಸ್ ಬಗ್ಗೆ.
ಶಿವಾಜಿನಗರ ಕೇಸ್ ಅದೆಲ್ಲ ಅದು ಆಮೇಲೆ ಮಾತಾಡ್ತೀವಿ.
ಹೌದೌದು, ಇನ್ನೂ ನಾವು ಮುಸ್ಲಿಂ ಏನು ಇದೆಯಲ್ಲ ಅಂಡರ್ವರ್ಲ್ಡ್ ಮಾತಾಡಿಲ್ವಲ್ಲ.
ಅಂಡರ್ವರ್ಲ್ಡ್ ಬಗ್ಗೆ ಮಾತಾಡಿಲ್ಲ. ಸೊ ಈಗ you have come to CCB sir. Okay.
ಏನಾಯಿತು, CCBಗೆ ಬಂದ್ವಿ. ಬಂದಾದಮೇಲೆ ನಾವು ಹೇಗೆ ಇವ್ರನ್ನ ಬಲಿ ಹಾಕ್ಬೇಕಾದ್ರೆ, ಬಲಿಪೀಠಕ್ಕೆ ತರಬೇಕಾದ್ರೆ ಏನೇನೆಲ್ಲ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಒಂದು ಭಾಳ ಸರಿಯಾದಂಥ ಒಂದು ಡಾಕ್ಯುಮೆಂಟೇಷನ್ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. ಒಂದು ಡಾಕ್ಯುಮೆಂಟೇಷನ್ ಮಾಡುವಂಥದ್ದು. ಆಮೇಲೆ ಯಾರ್ಯಾರು ಈಗ ಟ್ರಬಲ್ ಮಾಂಗರ್ಸ್ ಇದ್ದಾರೆ ಬೆಂಗಳೂರು ಸಿಟಿನಲ್ಲಿ, ಯಾರ್ಯಾರು ಉಪದ್ರ ಕೊಡ್ತಾವ್ರೆ, ಯಾರ್ಯಾರು ಪೊಲಿಟಿಕಲಿ ಜೋಲ್ಟಾಗಿ ಅವ್ರ ಮಾತು ಕಟ್ಕೊಂಡು ಪೊಲೀಸ್ನವ್ರು ಬಿಟ್ಬಿಡ್ತಾವ್ರೆ, ಅವರು ಅಲ್ಲಲ್ಲೇ ಸೇರಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಬಿಳಿ ಶರ್ಟು ಬಿಳಿ ಪ್ಯಾಂಟು ಕುಂಕುಮ ಇಟ್ಕೊಂಡು ಅದೇ ಏರಿಯಾಗಳಲ್ಲಿ ಮಾಡಬಾರ್ದು ಮಾಡ್ಕೊಂಡು ಕಾಲ ಕಳೀತಾವ್ರೆ ಅಂತ ಅನ್ನುವಂಥದ್ದು ದೊಡ್ಡ ಲಿಸ್ಟ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ
ಮಾಡ್ಕೊಂಡಾದ್ಮೇಲೆ ಏನಾಯಿತು, ಅವ್ರನ್ನ ಎತ್ತಾಕೊಂಡು ಬಂದು, ಯಾಕೆಂದ್ರೆ ನಮ್ಗೆ ಗೊತ್ತಿತ್ತು ಇವ್ರು ಏನು ಏಟಿಗೆ ಸಿಗ್ತಿರ್ಲಿಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ, ಮುಟ್ಟಕ್ಕಾಗಲ್ಲ ಅವ್ರನ್ನ.
ಓಕೆ
ಅವ್ರಿಗೆ ತಗೊಂಡು ಬಂದು ಸರಿಯಾಗಿ ಐರನ್ ಮಾಡೋಕ್ಕೆ ಶುರು ಮಾಡಿದ್ವಿ ಅವ್ರನ್ನ.
ಓಕೆ. ಈ ಆ್ಯಂಟಿ ರೌಡಿ ಸ್ಕ್ವಾಡಲ್ಲಿ.
ಆಂಟಿ ರೌಡಿ ಸ್ಕ್ವಾಡಲ್ಲಿ ಅವ್ರನ್ನ ಅವ್ರು ಡಾಕ್ಯುಮೆಂಟೇಷನ್ ಮಾಡೋದು, ಅವನೇನು ಕೇಸಲ್ಲ ಅವನೇ, ಅವನ ಕತೆ ಏನು, ಅವ್ನು ಇದೇನು ವ್ಯವಹಾರ ಏನು, ಅವ್ನ ದುಡ್ಡು ಹೆಂಗೆ ಬರುತ್ತೆ, ಅವನು ಜೊತೆಯವ್ರು ಯಾರು, ಎಷ್ಟು ಕೇಸವೆ ಏನವೆ, ಪೂರ್ತಿ ಎಲ್ಲನೂ ಒಂದು ಹೊಸ ಫೋಟೋ ಎಲ್ಲ ಪ್ರೊಫೈಲ್ಗಳು ಮಾಡೋಕ್ಕೆ ಶುರು ಮಾಡಿದ್ರು.
ಹಾಂ, ಓಕೆ
ಇಂಥವ್ರದ್ದು ಫಸ್ಟು ಯಾರ್ಯಾರು ಪೊಲೀಸವರ ಕೈಯಿಂದ ತಪ್ಪಿಸ್ಕೊಂಡು ಪೊಲಿಟಿಕಲಿ ಶೇಡಲ್ಲಿ ಬದುಕೊಂಡು ಪೊಲೀಸವ್ರುಗಳು ಸಹ ಇವ್ರಿಗೆ ನಮಸ್ಕಾರ ಸಾರ್ ಅನ್ಬೇಕು ಬರ್ತಾಯಿದ್ರೆ ಆ ಥರ ಮಾಡಿಕೊಂಡು ಯಾರ್ಯಾರು ಬೆಂಗಳೂರು ಸಿಟಿನಲ್ಲಿ ಇದ್ದಾರೆ ಅಂತ ಅನ್ನುವಂಥದ್ದು ಚೆನ್ನಾಗೇ ಅವಾಗೆಲ್ಲ ಎಲ್ರಿಗೂ ಇನ್ಸ್ಪೆಕ್ಟರ್ಗಳು ಗೊತ್ತಿತ್ತು, ಇನ್ನೂ ಜಾಸ್ತಿ ಶಿವರಾಮ್ ಸಾಹೇಬ್ರಿಗೆ ಗೊತ್ತಿತ್ತು.
ಓಕೆ ಓಕೆ. ಹ್ಞೂ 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 ಹ್ಞೂ
ಅವ್ರಿಗೆ ಈ ಥರದವರು ತುಂಬ ಜನ ಇದ್ದಾರೆ, ಫಸ್ಟ್ ಇವ್ರಿಗೆಲ್ಲ ಮೊಳೆ ಹೊಡೆದ್ಬಿಡೋಣ ಅಂದರು.
ಹ್ಞೂ
ಇವ್ರು ಮೊಳೆ ಹೊಡೆದ್ಬಿಟ್ರೆ ಅರ್ಧ ತಂಡಿ ಆಗೋಯ್ತದೆ ರೌಡಿಸಮಲ್ಲಿ ಅಂತ ಒಂದು ಸ್ಟ್ರಾಟಜಿ ಮಾಡಿಕೊಟ್ರು. ಡೇ ಆ್ಯಂಡ್ ನೈಟು ನಾವು ಎತ್ತಾಕೊಂಡು ಹೋಗ್ತಿದ್ದೋ ಆಗ ನಮಗೊದು ಎಲ್ಲ ಟಾರ್ಗೆಟ್ ಮಾಡಿ ಏನು ಈಸಿಯಾಗಿ ಮನೇಲಿ ಸಿಕ್ಬಿಡೋರು ಅವರು, ಅವ್ರಿಗೇನು ಗೊತ್ತಿಲ್ವಲ್ಲ, ನಮ್ಮನ್ನು ಯಾರು ಮುಟ್ತಾರೆ ಅಂತ ಹಿಡ್ದು ಹಿಡ್ದು ಹೆಂಗೆ ಎತ್ತಾಕೊಂಡು ಹೋಗಿದ್ದೀವಿ ಗೊತ್ತಾ, ಒಂಥರ ಹಿಂಗೆ ಕಾಲೊಬ್ಬ ಕೈಯೊಬ್ಬ ಹಿಂಗೆ ಹಿಡ್ದು ಹಿಡ್ದು ಎತ್ತಾಕಲ್ವ. ನಮ್ಮದೊಂದು ವ್ಯಾನ್ ಇತ್ತು TT ಜೊತೆ, ಹಂಗೆ ಹಿಡ್ದು ಹಿಡ್ದು ಚಡ್ಡಿ ಚಡ್ಡಿ ಬಾನಿ ಬನಿನಲ್ಲೇ ಎತ್ತಾಕೊಂಡು ಎತ್ತ ಒಳಗೆ ಎತ್ತಾಕೊಂಡು ಹೋಗ್ಬಿಟ್ಟು ಎಲ್ಲರಿಗೂ ಗಾಬರಿ ಅವ್ರಿಗೆ, ಏನಪ್ಪ ನಮ್ಮ ಮನೆಯನ್ನೆಲ್ಲ ಒಂಥರ ದೊಡ್ಡದಾಗಿ ಲೀಡ್ರ್ ಪಾಟ್ರ್ ಥರ ಇರ್ತಾನೆ, ಮಾಡಬಾರ್ದು ಆಚೆ ಮಾಡ್ತಾ ಇರ್ತಾನೆ, ಹೇಳ್ಕೊಳ್ಳಲ್ಲ ಮನೆಯಲ್ಲಿ ಫೋರ್ಸ್ ಕೊಟ್ಕೊಂಡೆಲ್ಲ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆಲ್ಲ, ಅಂಥವ್ರಿಗೆಲ್ಲ ಫೋಟೋ ತೆಗಿ ಕಾರ್ಯಕ್ರಮ ಅಂಥವ್ರನ್ನ ಹೆಚ್ಚು ಕಡಿಮೆ 150ರಿಂದ 200 ಜನ ಎತ್ತಾಕೊಂಡೋದು ಇಡೀ ಬೆಂಗಳೂರು ಸಿಟಿನಲ್ಲಿ.
ಓಕೆ ಓಕೆ ಓಕೆ
ಎತ್ತಾಕೊಂಡು ಅವ್ರಿಗೆ ಡಾಕ್ಯುಮೆಂಟೇಷನ್ ಮಾಡೋದು, ಅವ್ರಿಗೆ ಏನೇನು ಕೇಸ್ ಇತ್ತು, ಆಮೇಲೆ ವೈರ್ಲೆಸ್ಸಲ್ಲಿ ಹೇಳೋದು, ಅವ್ರು ವಾರೆಂಟ್ಗಳಿತ್ತ, ಸಮನ್ಸ್ಗಳು ಕೋರ್ಟ್ಗಳಲ್ಲಿ ಹೋಗಿಲ್ಲ, ಎಷ್ಟೋ ಜನ ಹೋಗಲಿಲ್ಲ ಕೋರ್ಟ್ಗಳಿಗೆ, ಏನು ವಾರೆಂಟ್ಗಳು ಕುಂತಿದ್ದಾವೆ ಆ ಸ್ಟೇಷನ್ ಕರೀದು ಹಿಡ್ಕೊಂಡೋಗಿ ಅಂತೇಳಿ ಮೆಮೊ ಕೊಡೋದು, ಅಥವಾ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಜೈಲಿಗೆ ಬಿಡಿ, ಹೋಗೋದೇ ಇಲ್ಲ, ಫೋನ್ ಹೋಗ್ತೀನಿ ಬಿಡ್ರಿ, ನಮ್ಮ ಲಾಯರ್ ರೀಕಾಲ್ ಮಾಡಿಸ್ತಾರೆ ಬಿಡ್ರಿ, ಮಾಡಿಸ್ತಾರೆ. ಈ ಥರ ದಾರ್ಷ್ಟಿಗೆ. ಹಾಂ, ಆ ಪೊಲೀಸವನು ಸಹ ಜೂರಿಸ್ಡಿಕ್ಷನ್ ಅವನು ಅವನಿಗೆ ಸಾರ್ ಹೋಗಿ ಸಾರ್ ಏನು ಸಾರ್ ಅನ್ನೋ ಮಟ್ಟಕ್ಕೆ ಆ ಥರ ಜೋಲ್ಟಿರುತ್ತೆ ಪೊಲಿಟಿಕಲಿ ಅವ್ರಿಗೆ. ಅಂಥವ್ರಿಗೆ ನೋಡಿ ಹೊಡೆದ ಮೊಳೆ ಮಾತ್ರ ನಿಜವಾಗ್ಲೂ ಅದು ಅದು ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ ಆ ಕೆಲಸ ಮಾಡಿದ್ದು ಸಿಟಿನಲ್ಲಿ ನಮಗಿನ್ನೆಷ್ಟು ಮರ್ಡರ್ ಕೇಸ್ಗಳು ಪತ್ತೆ ಮಾಡಿದ್ವೋ, ಇನ್ನೆಷ್ಟು ಅದು ಮಾಡಿಬಿಟ್ವೋ, ನಮಗೆ ಒಂಥರ ಹಿಂಗೆ ಹಿಂಗೆ ಕಚ್ಕೊಂಡು ಕೂತಿದ್ದು ಇಲ್ಲ, ಹೆಂಗೆ ಮಾಡೋದು ಇವ್ರಿಗೆ, ಸ್ಟೇಷನ್ ಮಾಡೋಕ್ಕಾಗಲ್ಲ ಈ ಕೆಲಸನ. ಅಲ್ಲಿ ಹೋಗ್ಬಿಟ್ರೆ ಯಾವನು ಮಾತಾಡ್ತಾನೆ ನಮ್ಗೆ, ಯಾವನೂ ಮಾತಾಡಲ್ಲ, ಮಾತಾಡೋಕೆ ಧೈರ್ಯನೂ ಇಲ್ಲ ಅಲ್ಲಿ ಒಳಗಡೆ. ಆಮೇಲೆ ನಮಗೊಂಥರ ಏನು ಈ ಗುಳಿಗೆ ಮೂಗ್ದಾರ ಕಟ್ಟಿ ಕಟ್ ಮಾಡಿದ್ರೆ ಬಿಟ್ರಂಗೆ ಆಗುತ್ತಲ್ಲ ಆ ಥರ ಆಯ್ತು ನೋಡಿ. ಮನೆಗೆ ಬರ್ತಿರ್ಲಿಲ್ಲ ನೋಡಿ, ಡೈಲಿ 15ರಿಂದ 20 ಜನ, 15ರಿಂದ 20 ಜನ ಎತ್ತಾಕೊಂಡು ಎತ್ತಾಕೊಂಡು ತಂದು ತಂದು ಎಲ್ಲ ಮಾಡಿ ಡೇ ನೈಟ್ ಮಾಡಿದ್ದೀವಿ ಫುಲ್ಲು. ಒಂದು ಲೆವೆಲ್ ಏನಿತ್ತಲ್ಲ ರೌಡಿಸಮ್ಮು, ಈ ಥರದ ರೌಡಿಸಮ್ಗಳು ಇವರು ಇಬ್ಬರಿಗೂ ಲಿಂಕ್ ಇದ್ರು ಅವರು, ಈ ಕಡೆ ಪೊಲಿಟಿಕಲಿನೂ ಲಿಂಕ್ ಇದ್ರು ಮತ್ತು ಡಾಮಿನೇಟೆಡ್ ರೌಡಿಗಳಿಗೂ ಲಿಂಕ್ ಇದ್ರು ಇವರು. ಸೇತು ಬಂಧುಗಳಿದ್ದಂಗೆ ಅವರು ಎಲ್ಲ ವ್ಯವಹಾರ ಕುದುರಿಸಿದ್ರಲ್ಲಿ ಅದರಲ್ಲೂ ಪಾಲು ತಗೋ, ಇಲ್ಲಿ ಮಾಡಿದ ಕಣನೇ ನಾನಿದ್ದೀನಿ ನಿಮ್ಗೆ ಓಟ್ ಹಾಕ್ತೀನಿ, ನಮಗೆಲ್ಲ ಸಹಾಯ ಮಾಡಬೇಕು ಅಂತ ಇಲ್ಲೂ ಎದುರಿಸ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಕೊಂಡಿರುವಂಥ. ಬಟ್ ಎಲ್ಲ ಮಾತ್ರ ಎಲ್ರಿಗೂ ದೇವರಾಣೆ ಎಲ್ಲ MLAಗಳು ಖುಷಿ ಆಗ್ಬಿಟ್ರು.
ಹೌದು ಸರ್.
ಅರೆ ಅವ್ರಿಗೆ ಇಲ್ಲಿದ್ರೆ ಜೀವ ತಿಂತಾರೆ, ಬಿಡಿಸಿ ಅಂತಾರೆ, ಅಲ್ಲೇನು ಹೇಳ್ತಾರೆ, ಏ ಅವೆಲ್ಲ ಅವೆಲ್ಲ ಹೇಳೋಕ್ಕಾಗೋದಿಲ್ಲಪ್ಪ, ನೀವು ಹೆಂಗೆ ಹೇಳೋಕ್ಕಾಯ್ತದ್ರಿ, ಅದು ಅವ್ರಿಗೆಲ್ಲ ಮಾತಾಡೋಕ್ಕಾಗಲ್ಲ, ಅದು ಕಮಿಷನರ್ಗೆಲ್ಲ ಅವೆಲ್ಲ ಮಾಡೋಕ್ಕಾಗಲ್ಲ ನಿಮಗೆ, ನಮ್ಮ ಸ್ಟೇಷನಲ್ಲಾದರೆ ಹೇಳ್ತೀವಿ ಅಂತ ತಪ್ಪಿಸ್ಕೊಬಿಟ್ರು.
ಓ ಹ್ಞೂ <laughs> ಓಕೆ ಓಕೆ
ಕರೆಕ್ಟ್ ಅಪ್ಪನ ಗುಟ್ಟದ ಕೆಲಸ ಅದು ಆ್ಯಕ್ಚುಲಿ.
okay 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 okay.
ಹಾಂ, ಹಾಗೆ ಸರಿ ಅಲ್ಲೂ ಯಾವಾಗ ಇದು ಆಗಲಿಲ್ಲ, ಇವರೇನೋ ಅನ್ಕೊಬಿಟ್ಟಿದ್ರಲ್ಲ ಎಲ್ಲೋದ್ರೂ ಜಯಿಸ್ಕೊಂಡಿರ್ತೀವಿ ಅಂದ್ಬಿಟ್ಟು ಅಂತ, ಅಲ್ಲಿ ಆಗಲಿಲ್ಲ. ಹರಿ ರುಬ್ಬಿ ಅವ್ರನ್ನ ಮಾನಿಟ್ರ್ ಮಾಡಿ ಕೆಲವಷ್ಟು ಜನಕ್ಕೆ ಯಾರ್ಯಾರಿಗೆ ಬೇಕು ಅಂತ ಒಂದು 5-5 ಜನ 10-10 ಜನ ಸೇರಿಸಿ ಸೇರಿಸಿ 390 401 ನನ್ನ ಮಗಂದು ಈ ಕಡೆ ಸಂಜಯ್ ನಗರದವನಿದ್ರೆ ನನ್ನ ಮಗ ಈ ಕಡೆ JP ನಗರದವನು, ನನ್ನ ಮಗ ಈ ಕಡೆ ಕಾಮಾಕ್ಷಿ ಪಾಳ್ಯ ಇದ್ರೆ ನಮ್ಮ KR ಪುರದವನು, ಹಿಂಗೆಲ್ಲ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ನನ್ನ ಮಕ್ಕಳು ತೊಗೊಂಡು ಜೈಲಿಗೆ ತುಂಬಿಟ್ಟು ಸುಮಾರು ಜನ ಟೀಮ್ನೇ ಎಲ್ಲ ಅಲ್ಲೇನು ಜೈಲಲ್ಲಿ ಇದ್ದವ್ರಿಗೆಲ್ಲ ಇಲ್ಲೆಲ್ಲ ಮೆರಿತಿದ್ರಲ್ಲ ತುಂಬ ಜನ, ಅಲ್ಲೆಲ್ಲ ಬೇಜಾನ್ ಜನ ಇದ್ರು ಅವ್ರಿಗೆಲ್ಲ.
ಹ್ಞೂ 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 ಹ್ಞೂ
ಏನು ನೀವು ಮೂಳೆ ಹೊಡ್ಸ್ಕೊಬಂದ್ಬಿಟ್ರಿ, ಏನು ಇಷ್ಟೊಂದು ಪವರ್ಫುಲ್ ಇದ್ರಿ? ನಮ್ಮ ಮಕ್ಕಳು ಎಲ್ಲ ಒಂಥರ ಗ್ಯಾಸ್ ಹೋಗಲ್ವಾ, ಬಲೂನು ಪೂಸ್ ಪಟಾಕಿ ಆಗ್ಬಿಟ್ರು ನನ್ನ ಮಕ್ಕಳೆಲ್ಲ.
ಓಕೆ ಓಕೆ
ಪೂರ್ತಿ ರೌಡಿಸಮ್ಮು ಈ ಥರ ಬ್ರಿಡ್ಜ್ ಇರ್ತಾರಲ್ಲ, ಆ ಬ್ರಿಡ್ಜ್ ಹೊಡಿಬೇಕು ನನ್ನ ಮಗಂದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಯಾವಾಗ ಹೊಡೆದ ತಕ್ಷಣ ಜೈಲಲ್ಲಿ ಇವರೆಲ್ಲ ಒಂಥರ ಡಿಸ್ಮೆಂಟ್ಲ್ ಆಗ್ಬಿಟ್ರು, ಸೈಕಲಾಜಿಕಲಿ ವೀಕ್ ಆಗೋದ್ರು. ಏನು ಹಿಂಗಾಗೋಯ್ತಲ್ಲ ನಮ್ಮ ಪರಿಸ್ಥಿತಿ, ನನ್ನ ಮಗಂದು ಈ ಥರ ಇದ್ದೋ, ನನ್ನ ಮಗಂದು ಒಂಥರ ರಾಜಪ್ರಭುತ್ವ ಸ್ಥಾಪಿಸ್ಕೊಂಡು ಅಂತ ಅಂದ್ಬಿಟ್ಟು ಅಂತೆಲ್ಲ ಎಲ್ಲರಿಗೂ ಯಾರಿಗೂ ಬಿಟ್ಟಿಲ್ಲ ಬಿಡಿ, ಎಲ್ಲ ಪಕ್ಷದವ್ರಿಗೂ ನನ್ನ ಮಗನ ಫುಲ್ ಪೂರಾ ಮೊಳೆ ಹೊಡೆದಾಕ್ಬಿಟ್ಟು.
ಓಕೆ, ಪಕ್ಷದಿಂದ ಬರಲಿಲ್ಲ ಸರ್ ನಿಮಗೆ? ರಾಜಕಾರಣಿಗಳಿಂದ ಅಂದರೆ ಅಲ್ಲಿಂದ MLA? ಹ್ಞೂ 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 ಹ್ಞೂ
ನಮಗೆ ಯಾರೂ ಮಾತಾಡಲಿಲ್ಲ ಒಂದು ಫೋನುವೆ. ಶಿವರಾಮ್ ಸಾಹೇಬ್ರಿಗೆ ಯಾರಿಗಾದ್ರೂ ಮಾತಾಡಿದರೆ ಆ ಯಾರು ಪರವಾಗಿ ಮಾತಾಡ್ತಾರಲ್ಲ ಅವ್ನಿಗೆ 10 ಏಟಿಗೆ ಬದಲಾಗಿ 20 ಏಟ್ ಆಗ್ಬಿಡುವು.
ಓಕೆ
ಉಮೇ ಅವ್ರಿಗೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ ಅನ್ನೋರು, ಅಂದರೆ ಏನೋ ಬಂದಿರ್ತದೆ ಅಂತ ಮುಚ್ಕೊಂಡು ನನ್ನ ಮಕ್ಕಳು ಸುಮ್ಮನೆ ಇದ್ದಿದ್ರೆ ಕಮ್ಮಿ ಹೊಡ್ತಾ ಇರೋದು. ಏನೇನೋ ಇಲ್ಲಿ ಒಂಚೂರೆಲ್ಲ ಬೇಳೆಕಾಳು ಬೇಯಿಸ್ತಿದ್ರು ನೋಡಿ ಸ್ಟೇಷನ್ಗಳಲ್ಲಿ, ಅವೇನು ಅಲ್ಲಿ ಬೇಳೆಕಾಳು ಬೇಯಿಕೆ ಅದು ಸರಿಯಾದ ನೀರು ಹಾಕ್ಬೇಕಂತ, ಯಾವುದೋ ತಂದಾಕ್ರೆ ಬೇಳೆ ಬೇಯ್ತದಂತೆ. ಇದು ವೃಷಭಾವತಿ ನೀರು, ಎಲ್ಲಿ ಬೇಕಾ ಬೇಳೆಕಾಳು.
ಓಕೆ
ಆ ಥರ ಚೆನ್ನಾಗಿ ಮಾಡಿದ್ವಿ ಮಾತ್ರ. ಯಾರು ಫೋನ್ ಮಾಡಿದ್ರು ಏನೋ ನಮಗಂತೂ ಗೊತ್ತಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಮಾತ್ರ ಅವ್ರಿಗೆ ಜಾಸ್ತಿನೇ. ಆಮೇಲೆ ನಮ್ಗೆ ಗೊತ್ತಾಯ್ತು, ನಾವು ಮಾತಾಡ್ಕೋತಿದ್ದೋ ಏನೋ ಮಾತಾಡ್ಸಿರ್ಬೇಕು, ಡಬಲ್ 7.
ಓಕೆ
ಅವತ್ತಿಂದ ಯಾರೂ ಫೋನೇ ಮಾಡೋದು ಬಿಟ್ಬಿಟ್ರು. ಅಲ್ಲಿಗೆ ಒಂದು ಲೆವೆಲ್ ಈ ಥರ ಒಂದು ಶೇಡ್ ಮಾಡಿಕೊಂಡು ಪೊಲೀಸರುಗಳದು, ಲೋಕಲ್ ಪೊಲೀಸರುಗಳು ಶೇಡು, ಪೊಲಿಟಿಕಲ್ ಅವ್ರು ಗಿಮಿಕ್ ಮಾಡ್ಕೊಂಡು ಅವರ ಪ್ರೊಟೆಕ್ಷನ್ನು ಎದುರ್ಕೊಂಡು ಬಿಟ್ಬಿಟ್ಟು ರೌಡಿಗಳೆಲ್ಲ ಒಂದು ಹಳ್ಳ ಅಟ್ಟಿಸ್ತು. ಆ ಸ್ಟೇಜಲ್ಲಿ ಕೆಲಸ ಮಾಡಿದ್ವಲ್ಲ, ನನ್ನ ಜೀವನದಲ್ಲಿ ಅದಕ್ಕಿಂತ ತೃಪ್ತಿ ಇನ್ಯಾವುದೂ ಸಿಕ್ಕಲ್ತು.
ಗೋಲ್ಡನ್ ಪೀರಿಯಡ್ ನಿಮಗೆ.
ನಾನು ಇನ್ನು ಎಷ್ಟು ಕೇಸ್ ಪತ್ತೆ ಮಾಡಿಬಿಟ್ಟಿದ್ದೀನಿ ಬಿಡಿ, ಇನ್ನೇನು ಮಾಡಿ, ಬಟ್ ಆ ಪೀರಿಯಡಲ್ಲಿ ಇವ್ರಿಗೆ ಮಾಡಿದ್ವಲ್ಲ ನಾವು.
ಹ್ಞೂ ಹ್ಞೂ ಹಾಂ ಸರ್.
ಹಾಗೆ ನಮಗೆ ಒಂದು ಆ ಪೀರಿಯಡ್ ಇದೆಯಲ್ಲ, ಯಾವುದು ಈ ಎತ್ತಾಕೊಂಡೋಗಿ ಅವ್ರನ್ನ ಜಜ್ಜಿ, ಆಮೇಲೆ ನಾವು ಎಲ್ಲಿ ಬೇಸತ್ತಿದ್ವೋ ಪೊಲೀಸ್ ಮಾಡೋಕ್ಕಾಗದೆ, ಆಮೇಲೆ ನಮ್ಮ ಕೈಯಿಂದ ತಪ್ಪಿಸ್ಕೊಬಿಡ್ತಿದ್ರು, ಆಮೇಲೆ ಒಂದು ಕೆಲವಷ್ಟು ಕಡೆ ಇನ್ಎಫಿಷಿಯೆಂಟ್ ಆಗಿಬಿಡ್ತಿದ್ರು ಆ ಅಧಿಕಾರಿಗಳು.
ಏನು ಮಾಡೋದಲ್ಲ ಇವ್ರಿಗೆ ಒಂದು ಅಪರ್ಚುನಿಟಿ ಕಾಯ್ ಅನ್ನುವಂಥದ್ದು ಇತ್ತಲ್ಲ, ಆ ಅಪರ್ಚುನಿಟಿ ನಮಗೆ ಸಿಕ್ತಲ್ಲ, ದೇವ್ರು ಹೆಂಗೋ ನಮ್ಮ ಕೈಗೆ ಕೊಟ್ಟನಲ್ಲ, ಅದು ಹೆಂಗೋ ಟ್ರಾನ್ಸ್ಫರ್ ಮಾಡಿಸಿ ಅಲ್ಲಿ ಸದ್ಯ ನಮಗೆ ಕೊಟ್ಟನಲ್ಲ, ಹೆಂಗೋ ಇಲ್ಲಿಂದ ಇದ್ರೆ ಅಪರ್ಚುನಿಟಿ ಕಮ್ಮಿ ಇರ್ತಿತ್ತು, ಅಲ್ಲೋದ್ರೆ ಇನ್ನೂ ಒಳ್ಳೆ ಅಪರ್ಚುನಿಟಿ ಸಿಕ್ತಲ್ಲ.
ಹ್ಞೂ
ಅಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು ಅಷ್ಟೇ ಜೀವನದಲ್ಲಿ.
yes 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 yes
ಏನಾಯಿತು ಅದು ಒಳ್ಳೇದಕ್ಕೆ ಅಂದ್ಕೊಂಡು ಹೋಗ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ.
correct.
ಆ ಕಾರಣಕ್ಕೆ ಏನಾಯಿತು ನಮಗೆಲ್ಲ ಆ ಪೀರಿಯಡ್ ಮಾತ್ರ ನಾವೇ ರೌಡಿಗಳ ವಿರುದ್ಧವಾಗಿ ಈ ಥರ, ಅಂದರೆ ರೌಡಿಗಳಂದರೆ ಮಹಾನ್ ದುರಂಕಾರದ ರೌಡಿಗಳು. ಏನಂತ ನಾವೇ ಟ್ರಾನ್ಸ್ಫರ್ ಮಾಡಿಸ್ಕೊ ಬಂದಿದ್ದು, ನಾವೇ ಮಿನಿಟ್ ತೊಗೊಂಡೋಗಿದ್ದು, ಹಿಂಗೆ ಹೇಳೋರು. ಈ ಥರ ಹೇಳುವಂಥವ್ರು ಎಲ್ಲ. ನಾವು ಅವ್ರನ್ನ ಹಾಕಿಸ್ಕೋತಾ ಇದ್ದೀವಿ, ಇವ್ರನ್ನ ನಮ್ಮ ಸಾಹೇಬ್ರಿಗೆ ಮಾತಾಡಿದ್ದೀವಿ, ಇವ್ರನ್ನ ಹಾಕಿಸ್ಕೋತೀವಿ, ಇಂಥವ್ರಿಗೆ ಬಲಿ ಹೊಡಿಬೇಕಾಗಿತ್ತು ನಾವು. ಅಂಥ ಗ್ಯಾಂಗ್ ಎಲ್ಲ ಎತ್ತಾಕ ಒಂದು ಬಟ್ಟಿ ಹಾಕಿ ಎಕ್ಕೊಕ್ಕ ಬಿಸಾಕ್ಬಿಟ್ಟಿದ್ದು ಆವಾಗ.
ಹ್ಞೂ ಓಕೆ ಓಕೆ
ಆವಾಗ ಎಲ್ಲರಿಗೂ ಭಯ ಬಂತು. ಎಲ್ಲ ಜೈಲಿಗೆ ಕಳ್ಸಾದ್ಮೇಲೆ ಸೀರಿಯಲ್ಲಾಗೆಲ್ಲ ಒಳಗೆ ಹೋಗ್ಬಿಟ್ಟಾದ್ಮೇಲೆ ಇವ್ರಿಗೆ ಬ್ರಿಡ್ಜ್ ಇತ್ತಲ್ಲ, ಇದು ಈ ನನ್ನ ಮಕ್ಕಳದು ಇಷ್ಟೇ ಗೋಳ, ನಾವೇನೋ ಇವರೇನೋ ಮಹಾ ದೊಡ್ಡವರು ಅನ್ಕೊಬಿಟ್ವಲ್ಲ ಅಂದ್ಕೊಂಡಿದ್ದವ್ರು ಎಲ್ಲ ನನ್ನ ಮಕ್ಕಳು ಡಮಾರಾಗ್ಬಿಟ್ರು.
ಹ್ಞೂ ಹ್ಞೂ ಓಕೆ
ಆವಾಗ ನಮ್ಗದು ಅದಾದಮೇಲೆ ನಮ್ಮ ನಿಜವಾಗೂ ಪೊಲೀಸ್ ಕೆಲಸ ಸಾರ್ಥಕ ಅನ್ನಿಸ್ಬಿಡ್ತಾವತ್ತು ಆ ಕೆಲಸ ಹಂಗಾಯ್ತು. ಆ ಸಮಯದಲ್ಲಿ CCBಗೆ ಹೋದ್ವಿ.
ಸರ್, ಒಂದು ಪ್ರಶ್ನೆ ಇದಕ್ಕೆ ಹೆಡೆಡ್ ಬೈ ಇವರು ಶಿವರಾಮ್ sir?
ಹೌದು, DCP crime ಇರ್ತಾರೆ, ಅದ್ರ ಮೇಲ್ಗಡೆ ನಮಗೆ additional CP, joint CP crime ಇರ್ತಾರೆ.
Okay
ಕಮಿಷನರ್ ಇದರಲ್ಲಿ ನೇರವಾಗಿರ್ತದೆ, ಇದು ಮಾನಿಟ್ರ್ ಮಾಡ್ತಿದ್ರು.
okay okay
ಆವಾಗ ಮರುಸ್ವಾಮಿ ಅವರಿದ್ದರು commissioner.
Bengaluru city police commissioner ನೇರವಾಗಿ.
ನೇರವಾಗಿ ಇದನ್ನು ಅವರು ಮತ್ತು ಜಾಯಿಂಟ್ ಕಮಿಷನರು ಇರ್ತಾರೆ. ಅದಾದಮೇಲೆ ನಮ್ಮ ಇವರು DCP ಇರ್ತಾರೆ ಕ್ರೈಮು.
ಇದು ಯಾವ ಇಯರ್ ಸರ್ ಇದು?
ಇದು ನಾವು 2004.
4. ಯಾರು ಸರ್ ಮುಖ್ಯಮಂತ್ರಿ ಅವಾಗ?
ಆವಾಗ ಮುಖ್ಯಮಂತ್ರಿ ಧರ್ಮಸಿಂಗ್ ಬಂದರು, SM Krishna ಅವರು ಇದ್ದು, ಆಮೇಲೆ ಧರ್ಮಸಿಂಗ್ ಬಂದ್ಬಿಟ್ರು.
ಆಮೇಲೆ ಧರ್ಮ ಸಿಂಗ್ ಬಂದರು. ಹ್ಞೂ
ಹಾಂ, ಅವಾಗ ಎಲೆಕ್ಷನ್ ನಡೆದ್ಬಿಡು ಸರ್. ಅವಾಗ ತಕ್ಷಣವೇ ನಾವು ಎರಡು ಎರಡು ಇವ್ರು ನೋಡ್ಬಿಟ್ವಿ ಸಡನ್ನಾಗಿ.
ಹ್ಞೂ ಹ್ಞೂ ಸರ್, ಒಂದು ಎರಡನೇದು ಪ್ರಶ್ನೆ ಕೇಳುವಾಗ ಅನ್ಕೊಂಡೆ, ಈಗ ನೀವೇನು ಮೊಳೆ ಹೊಡೆದಿರಲ್ಲ ಸರ್, ಅವರು ಈಗ ಯಾರಾದರೂ ಮತ್ತೆ ಚಿಗುತ್ಕೊಂಡು ಮತ್ತೆ MLA ಆಗಿದಾರ ಸರ್ ಈಗ ಅವ್ರುಗಳಲ್ಲಿ?
MLAಗಳಾಗಲಿಲ್ಲ, ಕಾರ್ಪೊರೇಟರ್ಗಳಾಗವ್ರೆ.
ಹ್ಞೂ ಹ್ಞೂ ಹ್ಞೂ
ಒಂದು 7-8 ಜನ ಕಾರ್ಪೊರೇಟರ್ಗಳಾಗ್ಬಿಟ್ರು ಮೊಳೆ ಓಡಿಸ್ಕೊಂಡವರು. ಅವರು ಸ್ವಲ್ಪ ಟ್ರ್ಯಾಕ್ ರೆಕಾರ್ಡ್ ಚೇಂಜ್ ಮಾಡ್ಕೊಂಡ್ರು ಅವರು. ಆಮೇಲೆ ಈ ಮಚ್ಚು ಬೀಳ್ತಿದ್ದು ತಪ್ಪಿಸ್ಕೊಬಿಟ್ರು, ಗೊತ್ತಾಗೋಯ್ತು ಅವ್ರಿಗೆ. ಇನ್ನಿದೊಂದು ಇದೆ ವರ್ಕ್ಶಾಪು ಇದೆ, ಇದೊಂಥರ ಇಂಡಿಯಾ ಗ್ಯಾರೇಜ್ ಓಪನ್ ಆಗಿದೆ, ಈ ಗ್ಯಾರೇಜ್ಗೆ ಹೋಗಿ ಬಂದರೆ ಓವರಾಯಲ್ ಮಾಡಿಬಿಡ್ತಾರೆ ಅಂತೇಳಿ ಅವ್ರಿಗೆ ಗೊತ್ತಾಗ್ಬಿಟ್ಟು ಕೆಲವು ಸಲ ದಾರಿ ಬದಲಾವಣೆ ಮಾಡಿಬಿಟ್ರು.
ಓಕೆ.
ಆಮೇಲೆ ಇನ್ನು ಈ ಥರದ್ದೆಲ್ಲ ನಡೆಯಲ್ಲ ಇನ್ನು ನಮ್ಮ ಗೇಮ್ಗಳು ಅಂತ ಅನ್ನುವಂಥದ್ರಲ್ಲೂ ಬಿಟ್ಬಿಟ್ರು. ಓ, ಇನ್ನು ಗೊತ್ತಾದರೆ ನಮಗೆ ಗ್ಯಾರಂಟಿ ನಮ್ಮನ್ನು ಇವ್ರು ಬಿಡಲ್ಲ, ಇದೇ ನಮ್ಮನ್ನು ಮಠ ಮಾಡಿಬಿಡ್ತಾರೆ ಅಂತೇಳಿ ಭಯ ಬಿದ್ದರು. ಆಗ ಈ ಬ್ರಿಡ್ಜ್ ಇತ್ತಲ್ಲ, ಈ ಬ್ರಿಡ್ಜ್ನ ಟೋಟಲಿ ಕಿತ್ತು ಬಿಸಾಕ್ಬಿಟ್ಟಿದ್ದೆ ಆ್ಯಕ್ಚುಲಿ. ಈ ಮೆರೆದಾಡ್ತಿದ್ರಲ್ಲ ಅವರೆಲ್ಲ, ಎರಡರುಗಳ ಮಧ್ಯೆ, ಈ ಕಡೆ ರೌಡಿಗಳು ಮತ್ತು ಈ ಕಡೆ ಪೊಲಿಟಿಷಿಯನ್ಗಳ ಮಧ್ಯೆ ಮೆರೆದಾಡ್ತಿದ್ರಲ್ಲ, ಆ ಒಂದು ಟೋಟಲಿ ಬ್ರಿಡ್ಜ್ನ ಕಟ್ ಮಾಡಿ ಬಿಸಾಕಿದ್ದಾಯಿತು. ಅದರಿಂದ ಏನಾಯಿತು, ಸ್ವಲ್ಪ ಇವರು ಅಂದರೆ ಮೇಜರ್ ಹೊಡ್ತಾ ಬೀಳ್ತು ರೌಡಿಸಮ್ಗೆ. ಇವ್ರಿದ್ದಾರೆ ಬಿಡು ಬಿಡಿಸ್ತಾ ಹೇಳ್ತಾರೆ, ಇವರಿದ್ದಾರೆ ಬಿಡು ನಮ್ಗೆ ಬಿಡಿಸ್ಕೊಡ್ತಾರೆ, ಇವರು ಬಿಡಿದಾರೆ ಬಿಡು ನಮಗೆ ಜೈಲಿಗೆ ಹೋದರೆ ಹಣ ದುಡ್ಡು ಕೊಡ್ತಾರೆ, ಆಮೇಲೆ ಸಾಹೇಬ್ರಿಗೆ ಹೇಳಿ ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಇಂಥದ್ದಿತ್ತಲ್ಲ ಅದೆಲ್ಲ ಹೋಗು ಓದು ಮುಗಿಸೋದೇ ಕಾರ್ಯಕ್ರಮ ಇದಾಗಿದ್ದದ್ದು.
Okay okay
actually ಅದು ದೊಡ್ಡ ಕಾರ್ಯಕ್ರಮ. ಎಲ್ಲ ರೌಡಿಗಳಿಗೆ ನಾವು ರಿಪೇರಿ ಮಾಡೋಕ್ಕೆ ಬದಲಾಗಿ ಎಲ್ಲಿ ಯಾವಾಗ ಸುಮ್ಮನೆ ತಲೆ ಹೊಡೆದು ಏನು ಪ್ರಯೋಜನ ಅಲ್ವಲ್ಲ, ಇಷ್ಟೇ ಇದಪ್ಪ ಒಂದು 2-5 ಗ್ರಾಮ್ ಬ್ರೈನ್ ಈಚೆ ತೆಗೆದ್ಬಿಟ್ರೆ ಮುಗ್ದೈತಲ್ವ ಕೆಲಸ. ಅಷ್ಟೇ ಕೆಲಸ ಮಾಡಿದ್ದು, ಇನ್ನೇನು ತೊಂದರೆ ಒಂಚೂರು ಏನು ಮಾಡೋಕ್ಕೆ ಹೋಗಲೇ ಇಲ್ಲ ನಾವು. ಅದು ಒಂದು 5 ಗ್ರಾಮ 10 ಗ್ರಾಮ ಈಚೆ ಬ್ರೈನ್ ತೆಗೆದ್ಬಿಟ್ಟಿಗೆ ಹಂಗೆ ಹೊಡೆದು ಎಲ್ಲ ಪಾರ್ಶ್ವವಾಯು ಹೊಡೆದಂಗೆ ಆಗೋಗ್ಬಿಡ್ತದೆ ಪೂರ್ತಿ. ಹಂಗೆ ಮಾಡ್ಬೇಕು ಪೊಲೀಸ್ ಕೆಲಸನ.
okay
ಅದು ಶಿವರಾಮ್ ಸಾಹೇಬ್ರಿಗೆ ಪಕ್ಕ ಗೊತ್ತಿತ್ತು. ಯಾಕಂದರೆ ಆಗಲೇ ಅವ್ರಿಗೆ ಸಿಕ್ಕಾಪಟ್ಟೆ ಅನುಭವ ಬೇರೆ ಇತ್ತಲ್ಲ ಅವ್ರಿಗೆ, ಹೆಂಗೆ ಎಲ್ಲಿ ಹೊಡೆದ್ರೆ ಎಲ್ಲಿ ಹೋಗಿ ಕರೆಂಟ್ ಶಾಕ್ ಹೊಡಿತದೆ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಬೆಂಗಳೂರು ಸಿಟಿನಲ್ಲಿ ಅವ್ರಿಗೆ ಎಲ್ಲಿ ಯಾವ ರಸ್ತೆಯಲ್ಲಿ ಓಡಾಡಿದ್ರೆ ಎಲ್ಲಿ ರೌಡಿಸಮ್ ಕಮ್ಮಿ ಆಯ್ತದೆ ಅಂತಲೂ ಗೊತ್ತಿತ್ತು ಅವ್ರಿಗೆ. ಬರೀ ಪೊಲೀಸರು ಓಡಾಡಿದ್ರೆ ಆ ಮಟ್ಟದ ಎಕ್ಸ್ಪೀರಿಯನ್ಸ್ಗಳಿದ್ದವ್ರು ಅವರೆಲ್ಲ ಇದು ಇಲಾಖೆಯಲ್ಲಿ.
okay
ಆಮೇಲೆ ನಾವಾಯಿತು ಮಾಡಿದ್ವಿ. ಆಮೇಲೆ ಅವರೂ ಒಳ್ಳೆ ಕೆಲಸ ಆಯಿತು ಅಂತ ಸಖತ್ ಅವ್ರು ಖುಷಿ ಆಯಿತು. ಆಮೇಲೆ ಏನಾಗೋಯ್ತು, ಈ ಮತ್ತೆ ಈ ರೌಡಿಗಳ ಡಾಕ್ಯುಮೆಂಟ್ಗಳು ಮಾಡ್ತಿದ್ವಿ ಜೊತೆಯಲ್ಲಿ. ಆಮೇಲೆ ಯಾರ್ಯಾರ್ದೆಲ್ಲ ಗ್ಯಾಂಗ್ಸ್ಟರ್ಸ್ಗಳು, ಗ್ಯಾಂಗ್ಗಳು ಟೋಟಲಿ ಯಾವ್ಯಾವ ಗ್ಯಾಂಗು ಯಾರು ಎಷ್ಟು ಜನ ಇದ್ದಾರೆ, ಯಾವ ಗ್ಯಾಂಗ್ ಯಾವ ಗ್ಯಾಂಗ್ಗೆ ಅಪೋಸಿಟ್ಟು, ಯಾವ ಗ್ಯಾಂಗ್ಗಳು ಯಾವ ಗ್ಯಾಂಗ್ ಹೊಡೆಯುವಂಥದ್ದು ಇರ್ತದೆ, ಯಾರು ಯಾರಿಗೆ ಕೊಲ್ಲುವಂಥ ಇನ್ಫಾರ್ಮೇಷನ್ಗಳಿದ್ದಾವೆ, ಎಲ್ಲ ಇಂಟರ್ಸೆಪ್ಷನ್ಗಳು ಇವೆಲ್ಲ ಮಾಡಿ ಮಾಡಿ ನಾವು ಲೋಕಲ್ ಪೊಲೀಸ್ಗಳಿಗೆ ಇನ್ಫಾರ್ಮೇಷನ್ ವಾಪಸ್ ಕೊಡುವಂಥದ್ದು. ಇಂಥವ್ರು ಈಗ ಹೊಡೆದಾಡ್ಕೋತಾರೆ, ಹಿಂಗೆ ಮರ್ಡರ್ ಆಗ್ತಾರೆ, ಇಂಥದ್ದು ಇನ್ಫಾರ್ಮೇಷನ್ ಇದೆ ಅಂತೇಳಿ ಅಂತ ಅವ್ರನ್ನ ಆ್ಯಕ್ಟಿವ್ ಮಾಡುವಂಥದ್ದು. ಪ್ರೊಆಕ್ಟಿವ್ ಮಾಡಬೇಕಲ್ಲ, ನಮ್ಗೆ ಇನ್ಫಾರ್ಮೇಷನ್ ಇದೆ, ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ, ಕೇಳಿದ್ದೀವಿ, ಹಿಂಗೆ ಮರ್ಡರ್ ಮಾಡ್ಕೋತಾರೆ ಅಂತೇಳಿ ಈ ಥರದ್ದು ನಾವು ಇನ್ಫಾರ್ಮೇಷನ್ಗಳ ಜನ್ರೇಟ್ ಮಾಡಿ ಅವ್ರಿಗೆ ನಾವು ಇನ್ಪುಟ್ಗಳನ್ನ ಕೊಡ್ತಕ್ಕಂಥ ಕೆಲಸನೂ ಮಾಡ್ತಾಯಿದ್ವಿ, ತುಂಬ ಮಾಡ್ತಾಯಿದ್ವಿ. ಹಂಗೆ ಮಾಡಿದಾಗ ಏನಾಗುತ್ತೆ ಅಂದರೆ ಆ ಪೊಲೀಸರುಗಳು ಅವ್ರ ಏರಿಯಾಗಳೆಲ್ಲ ಆಗ್ತಕ್ಕಂಥ ಮರ್ಡರ್ಗಳನ್ನ ಈಸಿಯಾಗಿ ಅವಾಯ್ಡ್ ಮಾಡಿಬಿಡ್ತಿದ್ರು.
ಅವಾಯ್ಡ್ ಮಾಡೋಕ್ಕಾಗತ್ತೆ. ಓಕೆ.
ಅದು ಕೆಲಸ ಎಲ್ಲನೂ CCBಲೇ ಮಾಡಬೇಕು. ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ಭಾಳ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತದೆ, ಕೇಸ್ ರಿಜಿಸ್ಟರ್ ಮಾಡಬೇಕು, ಅದಾದಮೇಲೆ ಮೀಟಿಂಗ್ಗಳಿರ್ತವೆ, ಬಂದೋಬಸ್ತ್ ಡ್ಯೂಟಿ ಇರ್ತದೆ, ಕೋರ್ಟ್ಗೆ ಹೋಗ್ಬೇಕು, ಅಸಾಧ್ಯವಾದಂಥ ಕೆಲಸ ಇರ್ತದೆ ಪೊಲೀಸ್ ಸ್ಟೇಷನ್ಲಿ. ಆ ಕಾರಣಕ್ಕೋಸ್ಕರನೇ ಇಂಥದ್ನೆಲ್ಲನೂ ಏನೇನು ಬೆಂಗಳೂರು ನಗರದಲ್ಲಿ ನಡೀತಾ ಇರುವಂಥ ರೌಡಿಗಳ ಚಟುವಟಿಕೆಗಳಲ್ಲಿ ಏನೇನು ಚಟುವಟಿಕೆಗಳಾಗ್ತಾ ಇದ್ದೇವೆ ಅನ್ನುವಂಥದ್ದನ್ನೆಲ್ಲನೂ ಮಾನಿಟ್ರ್ ಮಾಡಿ ಇನ್ಪುಟ್ಗಳನ್ನ ಕೊಡೋಕೆ ಶುರುವಾಗ್ಬಿಟ್ರೆ ಬೆಂಗಳೂರು ಸಿಟಿನಲ್ಲಿರ್ತಕ್ಕಂಥ ರೌಡಿಗಳ ಕಾಲುಗಳು, ಕೈಗಳು, ತಲೆಗಳನ್ನ ಹಂಗಂಗೆ ಎಗರಿಸ್ಬಿಡ್ಬೋದು, ಏನು ಚಟುವಟಿಕೆ ಇಲ್ದಂಗೆ ಮುಗಿಸಾಕ್ಬಿಡ್ಬೋದು.
ಹ್ಞೂ ಹ್ಞೂ ಓಕೆ
ಅಂದರೆ ನಿರಂತರವಾಗಿರ್ಬೇಕದು, ಅಂದರೆ ರ್ಯಾಪೋರ್ಟ್ ಆ ಥರ ಇರಬೇಕು.
ಓಕೆ.
ಎಷ್ಟು ಇನ್ಫಾರ್ಮೇಷನ್ಗೆ ಎಷ್ಟು ಔಟ್ಪುಟ್ ಕೊಟ್ಟು ಅದಕ್ಕೆ ಏನು ಆ್ಯಕ್ಷನ್ ಮಾಡಿದ್ರು ಅವರು, ಆ್ಯಕ್ಷನ್ ಮಾಡಿದೆ ಸಿಕ್ಕಿದ್ರಾ ಸಿಗಲಿಲ್ವಾ, ಈ ಥರದ ನಿರಂತರವಾಗಿ ಇದು ಮಾಡಿಬಿಟ್ರೆ ಅವಾಗ ಈ ಥರದವೆಲ್ಲ ಆಗೋದಿಲ್ಲ. ಅದ್ರ ಮಧ್ಯೆ ಅವ್ರಿಗೆಲ್ಲ ನಾವು ಐರನಿಂಗ್ ಮಾಡೋ ಕೆಲಸ ಈ ಗ್ಯಾಂಗ್ನವ್ರಿಗೆ. ಯಾರ್ಯಾರು ಪೊಲೀಸ್ ಸ್ಟೇಷನ್ ಅವ್ರಿಗೆ ಮಾಡೋಕ್ಕಾಗಲ್ವೋ, ಯಾರ್ಯಾರು ಪೊಲೀಸವರು ಅವ್ರನ್ನ ಹಿಡ್ಕೊಂಡು ಎತ್ತಾಕ ಬರೋಕ್ಕಾಗಲ್ವೋ, ಯಾವ್ಯಾವ ಪೊಲೀಸ್ ಸ್ಟೇಷನಲ್ಲಿ ಎಲ್ಲೆಲ್ಲಿ ಮದುವೆಗೆ ಹೋದದ ಫೋಟೋನ ರೌಡಿ ಶೀಟಲ್ಲಿ ಅಂಟಾಕವ್ರು, ಎಲ್ಲೋ ಈಗ ರೌಡಿ ಶೀಟ್ ಬೇಕಲ್ಲ, ರೌಡಿ ಶೀಟ್ ಓಪನ್ ಮಾಡ್ಬಿಡ್ತಾರೆ, ಬಿದಿ ಇಲ್ಲದೆ ಹೇಳ್ಬಿಡ್ತಾರೆ ಆಫೀಸರ್ಗಳು, ಫೋಟೋ ತಂದು ಅವ್ರಿಗೆ ಫೋಟೋ ಹೊಡ್ಸೋಕ್ಕಾಗಲ್ಲ.
ಫೋಟೋನೇ ಅವ್ರದ್ದು.
ಈಗ ನಾವು ಈಗ ಎತ್ತಾಕೊಂಡು ಬಂದ್ವಲ್ಲ, ಈ ಫೋಟೋಗಳೆಲ್ಲ ಏನು ಕಣ್ಣು ಗೊತ್ಕೊಂಡು ಹೋಗಿ ಹಾಕೊಂಡ್ರು ಎಲ್ಲ ಸ್ಲೇಟ್ ಕೊಟ್ಟು ಅವ್ರಿಗೆಲ್ಲ ಮೊಳೆ ಹೊಡೆದು ಕಳಿಸ್ಕೊಟ್ಟು ಫೋಟೋ ತೆಗ್ದಿದ್ವಲ್ಲ, ಹಾಟ್ ಕೇಕ್ ಎಗರ್ಸ್ಕೊಂಡು ಹೋಗ್ಬಿಟ್ರು ರೌಡಿ ಶೀಟ್ ಗಂಟು ಹಾಕೋಕೆ. ಇಲ್ಲ ಅಂದರೆ ಎಲ್ಲೋ ಒಂದು ಇದ್ರೊಳಗಡೆ ಕನ್ನಡಕ ಹಾಕ್ಕೊಂಡು ಸ್ಪೆಕ್ಸ್ನ ಬೆಟ್ಟದ ಮೇಲೆ ನಿಂತ್ಕೊಂಡಿರೋದು ಒಂದು ಫೋಟೋ ಹಿಂಗೆ ತಲೆ ಹಾಕಿ, ಇಲ್ಲ ಇನ್ನೆಲ್ಲೋ ಮದುವೆ ರಿಸೆಪ್ಷನ್ ಇರೋದು ಒಂದು ಫೋಟೋ, ಇಲ್ಲ ಇನ್ನೆಲ್ಲೋ ಪಬ್ಲಿಕ್ ಫಂಕ್ಷನ್ ಎಲ್ಲೋ ಹೋಯ್ತಾ ಇರೋದು ಯಾವುದೋ ಪೊಲಿಟಿಕಲ್ ಇದ್ರೊಳಗಡೆ ಇದನ್ನು ಎಲ್ಲೋ ಒಂದು ಕಡೆದೊಂದು ಸಣ್ಣ ಫೋಟೋ, ಇನ್ನೆಲ್ಲೋ ಇಲ್ಲ ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆದು ಕೊನೆಗೇನು ಇಲ್ಲ ಅಂದರೆ I mean ಈ ಥರದೇ ಬರೀ ಫೋಟೋಗಳು, ಇನ್ಯಾವ ಒಂದು ಫೋಟೋಗಳು ಇರ್ತಿರ್ಲಿಲ್ಲ ಅವರು. ರಿಯಲ್ ರೌಡಿಗಳು ರಿಯಲ್ ಫೋಟೋನೇ ಇರಲಿಲ್ಲ.
ಓಕೆ ಓಕೆ
ಅವಾಗಲೇ ಬಂದಿದ್ದು ರಿಯಲ್ ರೌಡಿಗಳು, ರಿಯಲ್ ಫೋಟೋಗಳು ರೌಡಿ ಶೀಟ್ಗಳಿಗೆ ಬಂದಿದ್ದೆ ಅವಾಗ. ಅಷ್ಟು ತೆಗೆದುಕೊಟ್ಟಿದ್ದೀವಿ ಫೋಟೋಗಳನ್ನೂ ಅಂಟಾಕಿ ಅವ್ರದ್ದೆಲ್ಲನೂ. ಯಾಕಂದ್ರೆ ತೆಗೀಕೆ ಅವ್ರು ಖರೀದಿರಲಿ ಅವ್ರನ್ನ ಸ್ಟೇಷನ್ಗೆ ಫೋಟೋ ತೆಗೀದೆ ಎಲ್ಲಿ ಬಂತು ಅವ್ರದ್ದು ಅಷ್ಟೇ ಕಲಾಸ್ ಪೊಲೀಸ್ ಸ್ಟೇಷನ್ಲಿ ಆ ಮಟ್ಟದ ಆಕ್ಸೆಸ್ ಇಟ್ಕೊಂಡಿದ್ರು ಅವರು. ಅದಕ್ಕೆ ನಮಗೆ ಜಾಸ್ತಿ ಖುಷಿ ಆಯಿತು ಅಂತ ಹೇಳಿದ್ದ ಅವ್ರನ್ನೆಲ್ಲ ಹಿಡಿದಿದ್ದು. ಇಂಥದ್ದೆಲ್ಲ ಮಾಡ್ತಾಯಿದ್ವಿ ಆಗೆಲ್ಲ ಫುಲ್ಲು. ಆಮೇಲೆ ಅದರ ಮಧ್ಯೆ ಬೇರೆ ಬೇರೆ ಮರ್ಡರ್ ಕೇಸ್ಗಳು, ಆಮೇಲೆ ಡಾಕ್ಯುಮೆಂಟೇಷನ್ಸು ಪೂರ್ತಿ ಎಲ್ಲ ಮಾಡುವಂಥ ಸಮಯಕ್ಕೆ ಏನಾಗ್ತಾಯಿತ್ತು, ನಾನು ಈ ಭಾಗದಲ್ಲಿ ಸೌತ್ ಟೌನ್ ಆದ್ದರಿಂದ ಏನಾಗ್ತಾಯಿತ್ತು, ಈ ಸೌತ್ ಕಡೆ ಜಾಸ್ತಿ ಏನೇನು ಮಾಡ್ತಾವ್ರೆ ಈ ನನ್ನ ಮಕ್ಕಳು ಇವರೆಲ್ಲ ಸೌತು ಮತ್ತು ವೆಸ್ಟ್ ಕಡೆಯಲ್ಲಿ ಏನೇನು ಚಟುವಟಿಕೆ, ಆ ಡಾಕ್ಯುಮೆಂಟೇಷನು, ಇಲ್ಲಿ ಲೋಕಲ್ ಇನ್ಫಾರ್ಮೇಷನ್ಗಳು, ನಾವು ಓಡಾಡೋದು, ಆಮೇಲೆ ನಾವೆಲ್ಲ ಸಾಯಂಕಾಲ ಎಲ್ಲ ರೌಂಡ್ಸ್ ಬರೋದು ಫುಲ್ ಟೀಮು.
ಓಕೆ
ಏರಿಯಾಗಳು ಎಲ್ಲೆಲ್ಲಿ ರೌಡಿಗಳು ಅಡ್ಡಗಳಿರ್ತಾವಲ್ಲ ಆ ಏರಿಯಾಗಳಿಗೆ ಬರೋದು, ಅಲ್ಲಿ ನಾವೆಲ್ಲ ಒಂದು ಎಲ್ಲ ಒಳಗಡೆ ಓಡಾಡೋದು, ಮತ್ತು ಇನ್ನೊಂದು ಎಲ್ಲ ಹೋದ್ರೆ ಎಲ್ಲರಿಗೂ ಭಯ. ಹಾಂ ಮೋಸಿ ಬಂದಿದೆ ಅಪ್ಪ 281 ಗಾಡಿ ಅಂದರೆ ಸಾಕು ನನ್ನ ಮಗಂದು ಕೆರೆಗೆ ಬಿದ್ದು ಓಡೋಗ್ಬಿಟ್ಟವ್ರು ನನ್ನ ಮಕ್ಕಳು. ಆ ಮಟ್ಟಕ್ಕೆ 281 ಫೇಮಸ್ ಆಗೋಗ್ಬಿಟ್ಟಿತ್ತು ಗಾಡಿ.
281 ಅಂದರೆ?
KA 01 F 281 tempo traveller ಗಾಡಿ.
ಓ ಹೋ ಹೋ ಓಕೆ ಓಕೆ
ನಾವು ಹೋಗ್ತಿದ್ವಲ್ಲ ಆ ಗಾಡಿ. ಹಾಂ, ನಾವು ಚೆನ್ನಾಗಿ ಕಾಣಿಸ್ಲಿ ಅಂತಲೇ ನೀ ಚೆನ್ನಾಗಿ ದಪ್ಪಕ್ಕೂ ಬರ್ಸಿದ್ವಿ, ಕಾಣಿಸ್ಲಿ ಅಂತ. ಬೇರೆ ಕಡೆ ಎಲ್ಲರೂ ಹೋದಾಗ ಬಿಚ್ಚಾಕ್ಬಿಟ್ಟು ಹೋಗ್ಬಿಡ್ತಿದ್ದೋ, ಗೊತ್ತಾಗ್ಬಿಡ್ತದೆ ಅಂತ. ಈಗ ಅಷ್ಟು ಎಲ್ಲ ರೌಡಿಗಳಿಗೂ 281 ಗೊತ್ತಾಗೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
KA 01 G ಏನೋ 281 ಅದು. ಆಮೇಲೆ 281 ಬರೀ ಅದೇ ಮಾತಾಡೋರು. ರೌಡಿಗಳನ್ನೆಲ್ಲ ಇಂಟರ್ಸೆಪ್ಟ್ ಮಾಡಿದಾಗ ಬರೀ ಅದು ಮಾತಾಡ್ಕೊಳ್ಳೋರು. ಏನೋ 281 ಓಡಾಡ್ದಂಗಿತ್ತು ಅನ್ನೋ ಮಟ್ಟಕ್ಕೆ ತಂದಿಟ್ಟು ನನ್ನ ಮಕ್ಳುಗಳಿಗೆ. ಆ ಒಂದು ಅವ್ರಿಗೆ ಭಯ ಶುರುವಾಯಿತು, ಯಾಕೋ ಇಲ್ಲಿ ಓಡಾಡ್ತಾ ಇದ್ದಾನೆ, ನಮ್ಮನ್ನು ಯಾವ ಮೂಟೆ ಕಟ್ಟು ಒಳಗೆ ಹಾಕೋತಾರೋ ಅಂತ, ನಮ್ಮನ್ನೇನಾರು ಹುಡುಕ ಬಂದಿದ್ದಾರೆ ಅಂತೇಳಿ. ಹಾಗೆ ನಾವು ಏರಿಯಾಗಳಿಗೆ ಹೋಗುವಂಥದ್ದು ಇದನ್ನೆಲ್ಲ ನಮ್ಮ ಶಿವರಾಮ್ ಸಾಹೇಬರು ಇದೆಲ್ಲ ಚೆನ್ನಾಗಿ ಮಾಡಿಸಿದ್ರು ಮಾತ್ರ. ನಮಗೆಲ್ಲ ಓಡಾಗೋದು ಅವಾಗೆಲ್ಲ ನಮಗೆಲ್ಲ ಈ ಸ್ಟೆನ್ ಗನ್ಗಳು ಕೊಟ್ಟರು, ಆಮೇಲೆ ಗ್ಲಾಕ್ ಪಿಸ್ಟಲ್ಗಳು ಕೊಟ್ಟರು, ಇಂಪೋರ್ಟೆಡ್ ಅಮೆರಿಕನ್ ಪಿಸ್ಟಲ್ಗಳು ಹಾಂ ಎಲ್ಲ ಕೊಟ್ಟರು.
ಹೌದು ಸರ್.
ಅವಾಗ ಪೊಲೀಸು ಇವ್ರು ಯಾರೂ ನೋಡ್ತಾನೆ ಇರಲಿಲ್ಲ, ಜನ ಎಲ್ಲ ನಾವು ಹಿಡ್ಕೊಂಡು ಓಡಾಡೋದು. ಅಂದರೆ ಬೈಕಲ್ಲ, ರೌಡಿಗಳಿಗೆ ಭಯ ಬೀಳಿಸ್ಬೇಕಲ್ಲ, ಐತೆ ನಮ್ಮ 32 ಹೋಗ್ತಾ ಇದ್ದು ನುಗ್ಗಿಸ್ಬಿಡ್ತೀವಿ ಅಂದ್ಬಿಟ್ಟು ತೋರಿಸ್ಬೇಕಲ್ಲ ಅವ್ರಿಗೆ. ಇದೆಲ್ಲ ಒಂದು ಸ್ವಲ್ಪ ಗಿಮಿಕ್ಕು ಬೇಕು ಪೊಲೀಸಲ್ಲಿ.
ಕರೆಕ್ಟ್.
ಆಮೇಲೆ ಕೊನೆಗೆ ಈ ಥರದ್ದೆಲ್ಲ ಚಟುವಟಿಕೆಗಳು ಮಾಡಿ ಅಷ್ಟೊತ್ತಿಗೆ ಏನಾಗೋಯ್ತು, ಇವ್ರ ಮಧ್ಯೆ ನಡೀತಾನೆ ಇತ್ತು. ಇವರೆಲ್ಲ ಜೈಲಿಗೆ ಹೋಗಿ ಎಲ್ಲ ಆಯಿತು. ಅರಸಯ್ಯ ಮತ್ತು ಪಳನಿ ಮಧ್ಯೆ ನಡ್ಕೊಂಡು ಬರ್ತಿತ್ತು.
ಸರ್, ನಿಮ್ಮ ಹತ್ರ ಯಾರು ಇದ್ರು ಸರ್? ಇನ್ನೊಂದ್ಸಲ ಹೇಳ್ಬಿಡಿ ಸರ್ ಅದನ್ನು. CCBನೆಲ್ಲ ಆ ಟೈಮಲ್ಲಿ ಯಾರು ಇದ್ರು?
ಆವಾಗ ಶಿವರಾಮ್ ಸಾಹೇಬರು, ನಾನು, ಆಮೇಲೆ ರೇವಣ್ಣ, ನಂಜುಂಡೇಗೌಡ, ಆಮೇಲೆ ಒಂದು 6 ತಿಂಗಳು ಬಿಟ್ಕೊಂಡು ರತ್ನಾಕರ್ ಶೆಟ್ಟಿ ಬಂದ. ಅವ್ರು ಒಂದು ವರ್ಷ ಬಿಟ್ಕೊಂಡು ನಮ್ಮ ರವಿ ಪ್ರಕಾಶ್ ಬಂದ.
ಹ್ಞೂ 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 Okay okay sir.
ಇಷ್ಟು ಜನ ಇದ್ವಿ.
ಹ್ಞೂ ಹ್ಞೂ
ಆಮೇಲೆ ಇದು ಇಷ್ಟಾದಮೇಲೆ ಏನಾಗೋಯ್ತು, ಇದೆಲ್ಲ ನಡೀತಾ ಇರುವಂಥ ಸಮಯದಲ್ಲಿ ಏನಾಗ್ಬಿಡ್ತು, ಇಲ್ಲಿ ಈ ಕಡೆ ಇವ್ರದ್ದು ನಡೀತಾನೆ ಇತ್ತು. ಯಾರ್ದು?
ಅರಸಯ್ಯ ವರ್ಸಸ್ ಪಳನಿ.
ಅರಸಯ್ಯ ಮತ್ತು ಪಳನಿ. ಈ ಅರಸಯ್ಯನ ಇದ್ರಲ್ಲಿ ಭಾಳ ಸ್ಟ್ರಾಂಗ್ ಒಂದು 5 ಜನ ಸ್ಟಾಲ್ವರ್ಟ್ಗಳಂತೆ ಬೇರೆ ಬೇರೆಯವರು ಇದ್ದರು. ಅಲ್ಯೂಮಿನಿಯಂ ಬಾಬ್ ಇದ್ದ, ಗುಂಡ, ಆಮೇಲೆ ಒಬ್ಬ ರೆಡ್ಡಿ ಸೀನಾ, ಆಮೇಲೆ ಇನ್ನೊಬ್ಬ DR ಸೀನಾ ಅಂತಿದ್ದ. ಅಂದರೆ ಅವನಿಗೆ ಯಾಕೋ DR DR ಅಂತ ಕರೀರು ಅವನಿಗೆ. DR ಸೀನಾ ಅಂತ ಅವನ ಹೆಸರು, ಅದಕ್ಕೆ DR ಸೀನಾ ಅಂತ ಕರೀರು ಅವ್ರಿಗೆ. ಆ DR ಸೀನಾ, ರಾಜೇಂದ್ರ, ನವಿಲೆ ಆನಂದ ಅಂತ ಇದ್ದ. Is from ಶಿವಮೊಗ್ಗದವನು ಅವನು, ನಟೋರಿಯಸ್ ಬಗರ್ ಅವನು. ಆಮೇಲೆ ಮೈಕೇಲು, ಸುಧಾಕರ ಅಂತಿದ್ದ, ಆಮೇಲೆ ಶ್ರೀನಿವಾಸ್ ಗೌಡ, ಬದ್ರಿ, ಸುರೇಶ, ಕಿರಣ್, ಇವರೆಲ್ಲ ಇದ್ದರು. ಅದರಲ್ಲಿ ಏನಾಗಿತ್ತು, ಇಷ್ಟು ಜನ ಎಲ್ಲ ಆಗಲೇ ಗಿರಿನಗರದಲ್ಲಿ ಇವರೊಂದು ಟ್ರ್ಯಾಕ್ಟರ್ ರಾಮ ಅಂತ ಅಂದ್ಬಿಟ್ಟು ಅಂತ ಸುಪಾರಿ ತಗೊಂಡು ಮರ್ಡರ್ ಮಾಡ್ಬಿಟ್ಟಿದ್ರು ಆ ಟ್ರ್ಯಾಕ್ಟರ್ ರಾಮನ್ನ.
ಹ್ಞೂ
ಅಲ್ಲಿ ಇವನ್ಗೂ ಯಾರು ಈ ಪರಂಧಾಮ ಇದ್ನಲ್ಲ, ಆ ಪರಂಧಾಮನ್ಗೂ ಅವನು ಶಿಷ್ಯ ಆಗಿದ್ದ ಯಾರು ಟ್ರ್ಯಾಕ್ಟರ್ ರಾಮ.
ಹ್ಞೂ ಹ್ಞೂ
ಅಲ್ಲಿ ಏನೋ ವೈಮನಸ್ಸಾಗಿ ಅವನಿಂದ ಬೇರ್ಪಡಿಸ್ಕೊಂಡಿದ್ದ. ಅವನೇನೋ ಇವನಿಗೆ ಲಿಂಗನ ಕಡೆಗೆ ಬರ್ತಾ ಇದ್ದಾನೆ ಅಂತ ಗೊತ್ತಾಗ್ಬಿಟ್ಟು ಇವನ್ನೆಲ್ಲ ಲಿಂಗನಿಗೆ ಭಾಳ ದೋಸ್ತಿ ಇವನು ಅರಸಯ್ಯ, ಚೆನ್ನಾಗಿ ಪರಿಚಯ.
ಹೌದಾ? ಓಕೆ. ಹ್ಞೂ
ಇವನು ಅವನ ಜೊತೆ ಇದ್ನಲ್ಲ ಅಂತೇಳಿ ಯಾರೋ ಅವನೊಬ್ಬನ್ನ ಇನ್ನೊಬ್ಬನ ಫಸ್ಟ್ ಒಂದು ಮೊದಲನೇ ಸಾರಿ ಓಡಾಡ್ಸ್ಕೊಂಡು ಹೊಡಿತಾರಲ್ಲ ಅವನ ಮನೆ ಹತ್ರ, ಇದರೊಳಗಡೆ ಯಾರ್ದು ಪರಂಧಾಮನ ಮನೆ ಹತ್ರ ಒಂದು ಹುಡುಗಂಗೆ ಹೊಡೆದು ಬಿಡ್ತಾರೆ. ಆ ಕೇಸಲ್ಲಿ ಇವನೇ ಮಾಡಿಸಿದ್ದು ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಟ್ಟು ಏನಾಗೋಯ್ತು, ಇವ್ನಿಗೆ ಇವ್ ಚೂ ಬಿಟ್ಬಿಟ್ಟ ಇವ್ರನ್ನ ಟೀಮ್ನ ಫುಲ್ಲು, ಅರಸಯ್ಯನ ಟೀಮ್ನ ಬಿಟ್ಬಿಟ್ಟು ಟ್ರ್ಯಾಕ್ಟರ್ ನಮ್ಮನ್ನು ಮರ್ಡರ್ ಮಾಡಿಸ್ಬಿಡ್ತಾರೆ ಅಲ್ಲಿ ಗಿರಿನಗರದಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ
ಆ ಮರ್ಡರ್ ಕೇಸು ಆಯಿತು. ಆದಮೇಲೆ ಆ ಮರ್ಡರ್ ಕೇಸ್ ಒಳಗಡೆ ಪ್ರಾಬ್ಲಮ್ ಏನು ಅಂದ್ರೆ ಮರ್ಡರ್ ಕೇಸ್ಗಳಲ್ಲಿ ಕಂಪ್ಲೇಂಟ್, ಅದು ಕಂಪ್ಲೇಂಟೇ ಯಾರು ಕೊಡೋರು, ಯಾರೋ ಭಾಳ ಕಷ್ಟಪಟ್ಟು ಕಂಪ್ಲೇಂಟ್ ಬರ್ಸ್ಕೋಬೇಕು ನಾವು. ಆ ಸಮಯದಲ್ಲಿ ಯಾರು ಮಾಡಿದ್ರು ಮಾಡಿದ್ರು ಅಂತಲೂ ಗೊತ್ತಾಗಲ್ಲ ನಮಗೆ. ಯಾವಾಗ ಆಯ್ತದಲ್ಲ ಅದು ಆದಾಗ ಯಾರು ಸರ್, ಯಾರು ಬಂದರು ಯಾರು ನಮ್ಗೆ ಗೊತ್ತಿಲ್ಲ ಸರ್ ಅಂದ್ಬಿಡ್ತಾರೆ. ಅದನ್ನೇ ಅಡ್ವಾಂಟೇಜ್ ತಗೊಬಿಟ್ಟು ನಾವಿಲ್ಲ, ನಾವೆಲ್ಲ ಪೊಲೀಸ್ನವ್ರು ಬೇಕು ಅಂತ ನಮ್ಮನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳ್ಸವ್ರೆ, ನಾವೆಲ್ಲೋ ಇದ್ದು ಅಂತೇಳಿ ಹೆಸರಿಲ್ಲದೆ ಇರೋದೇ ಒಂದು ಅಡ್ವಾಂಟೇಜ್ ತೊಗೊಳ್ಳುವಂಥ ಕಾರ್ಯಕ್ರಮ ಮಾಡ್ತಾರೆ. ಅದಾದಮೇಲೆ ಕೋರ್ಟು, ಆಮೇಲೆ ಅವ್ರ ಮನೆಗೆ ಕಳಿಸೋದು, ಅವ್ರು ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ಒಪ್ಕೊಳ್ಳೋದು, ಅವ್ರು ಬಂದು ಎವಿಡೆನ್ಸ್, ಅಯ್ಯೋ ಅವ್ರದ್ದು ಒಂದೊಂದೆಲ್ಲ ಕತೆಗಳು
ಹ್ಞೂ ಹ್ಞೂ
ಭಾಳ. ಅವ್ರ ಕೇಸ್ಗಳು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಭಾಳ ದಮ್ಮೆ ಬೇಕು ಮಾಡಬೇಕು, ಅದನ್ನೆಲ್ಲನೂ ಒಂದು ಎವಿಡೆನ್ಸ್ ಹೇಳಿಸ್ಬೇಕು ಅಂತ ಅಂದರೆ ಎದುರ್ಕೊಬಿಟ್ಟು ಊರು ಮನೆಯೇ ಬಿಟ್ಬಿಟ್ಟು ಹೊರ್ಟೋಗ್ತಾರೆ.
ಓಕೆ
ಸಾಕ್ಷಿದಾರರುಗಳು ಇರಲ್ರು. ನಾವು ಏನು ಮಾಡಿದ್ರು ಎಷ್ಟು ಅವ್ರಿಗೆ ನಾವು ಹೇಳಿದ್ರು ಇರೋದಿಲ್ಲ, ಅವ್ರಿಗೆ ಎದುರ್ಕೋತಾರೆ ಜಾಸ್ತಿ. ಅದಾದಮೇಲೆ ಏನಾಗೋಯ್ತದೆ, ಟ್ರ್ಯಾಕ್ಟರ್ ನಮ್ಮನ್ನು ಮರ್ಡರ್ ಆಗ್ಬಿಡ್ತದೆ. ಅದಾದಮೇಲೆ ಒಂದು 4-5 ತಿಂಗಳು ಒಳಗೋಗ್ತಾನೆ, ಒಳಗಿರ್ತಾನೆ, ರಾಮನಗರ ಜೈಲಲ್ಲಿ ಇರ್ತಾನೆ. ರಾಮನಗರ ಜೈಲಲ್ಲಿ ಒಳಗಡೆ ಹೋದಾಗ ಏನು ಮಹಾ ಹಂಗೆ ಏನಾಗೋಗ್ಬಿಡ್ತು, ಏನು ಏನಾಯ್ತು ಅಲ್ಲಿ ಬಂದ ನಾವು ಒಳಗಡೆ, ಏನು ನಾವು ಸಿಕ್ಕಲ್ಲ ಅಷ್ಟು ಸುಲಭಕ್ಕೆ ಸಿಗಾಕೋತೀವ CCBಗೆ, ಅದು ಹೆಂಗೆ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಏನೋ ಭಾಳ ಮೆರೀತಿದ್ದ ಅಲ್ಲಿ ಒಳಗಡೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲೊಂದು ಸೆಂಟ್ರಲ್ ಜೈಲಲ್ಲಿ ಗಲಾಟೆ ಆಯಿತು. ಒಂದು ಗಲಾಟೆ ಆದಾಗ ಏನು ಮಾಡ್ತು, ಒಂದು 8-10 ಜನನ ಕಮಾನ್ ಎತ್ತೋದು ಅಂತ ಗೊತ್ತಲ್ಲ, ಅಲ್ಲಿ ಕಳಿಸ್ಕೊಟ್ರು ಆ ರಾಮ ಇದಕ್ಕೆ. ಅದರಲ್ಲಿ ಒಂದು ಸರಿಯಾಗಿರೋ ಪಂಟ್ರುಗಳಿಗೆ ಹೇಳಿ ಜೈಲಲ್ಲಿ ಅಲ್ಲಿಗೆ ಶಿಫ್ಟ್ ಮಾಡಿಸ್ಬಿಟ್ರು ರಾಮನಗರಕ್ಕೆ. ಅಲ್ಲಿ ಅವನಿಗೆ ಹೊಡೆದು ಇಟ್ಟಾಡಿಸ್ಕೊಂಡು ಯಾವ ಯಾವ ಮಟ್ಟಕ್ಕೆ ಹೊಡೆದಿದ್ದು ಅಂದರೆ, ಅವನ ಜನ್ಮದಲ್ಲಿ ನೀನು ಜೈಲೇ ಬೇಡಪ್ಪ, ಎಲ್ಲರೂ ನೇಣಾಕೊಂಡು ಸುತ್ತೋಗ್ಬಿಡ್ಬೇಕು ಅನ್ನೋ ಮಟ್ಟಕ್ಕೆ ಟಾರ್ಚರ್ ಕೊಡಿಸ್ಬಿಟ್ಟಿದ್ದು ಜೈಲಲ್ಲಿ.
ಓಹೋ, ಕೈದಿಗಳಿಂದಾನೆ.
ಹಂಗೆ ಮಾಡಿಸಿದ್ವಿ ಕೈದಿಗಳಿಂದನೇ. ಆದರೆ ಮುಳ್ಳ ಮುಳ್ಳಿಂದನೇ ತೆಗಿಬೇಕು, ಬೇರೆ ಮಾಡೋಕ್ಕೆ ಹೋಗಲೇಬಾರ್ದು. ಇಲ್ಲಾಂದರೆ ಬಗ್ಸೋಕ್ಕಾಗೋದಿಲ್ಲ ಅವ್ರನ್ನೆಲ್ಲರೂ. ಒಳಗಡೆ ಅವ್ನು ಸತ್ತೋಗ್ಬಿಡ್ಬೇಕು, ಇಲ್ಲೇ ಹೋಗ್ಬಿಡು ಮಟ್ಟಕ್ಕೆ ಏನಕ್ಕೆ ಒಂದು ಇದಕ್ಕೆ ತಗೊಬಂದು ಇಟ್ಬಿಟ್ಟು ನಾವು ಅವನ್ನ ಅಲ್ಲಿ. ಆಮೇಲೆ ಗೊತ್ತಾಗೋಯ್ತು ಅವನಿಗೆ, ಇವ್ನು ಜೈಲಿಗೆ ಹೋದ್ರು ಬಿಡಲ್ರಿ ನಾವು ಇವರು, ಅಯ್ಯಯ್ಯಪ್ಪ ಇದು ಯಾಕೋ ಇನ್ನೆಲ್ಲಿ ಬದುಕೋದು ಅಂತ ಹೇಳ್ಬಿಟ್ಟು, ಮೊದಲು ಜೈಲು ಅಂದರೆ ಸ್ವರ್ಗ ಅವ್ರಿಗೆ, ಈಗ ಇದು ನರಕ ಹೆಂಗೆ ಅಂತ ತೋರಿಸ್ಬಿಟ್ಟು ಅವಾಗ.
ಓಕೆ.
ಆಮೇಲೆ ಏನಾಗೋಯ್ತು, ಭಯ ಬಿದ್ಬಿಟ್ಟ. ಆಮೇಲೆ ಓ ಇನ್ನು ಈ ಥರ ಮಾಡ್ತಾರೆ ಇವರು, ಈ ಥರ ಪೊಲೀಸ, ಅಯ್ಯಯ್ಯಪ್ಪ ಏನೇ ಅವ್ರ ಕತೆ ಇವ್ರದ್ದು ಅನ್ನುವಂಥ ಒಂದು ದೊಡ್ಡ ಭಯ ಜೈಲಲ್ಲಿ ಬಂತು, ಎಲ್ಲ ಜೈಲಲ್ಲೂ. ಏ ಇವ್ರು ಎಲ್ಲಿಗಾದ್ರೂ ಬಿಡಲ್ರು ಕಣೆ ಅವರು, ಇಲ್ಲಿ ಮಾಡ್ಬಿಟ್ಟು ಇಲ್ಲಿಗೆ ಬಂದು ಇಲ್ಲೂ ಬಿಡಲ್ರು ಇವರು ಅನ್ನುವಂಥ ಭಯ ಇಡೀ ಎಲ್ಲ ಜೈಲುಗಳಿಗೂ ಪ್ರಚಾರ ಆಯಿತು. ನಮ್ಗೆ ಅದು ಬೇಕಾಗಿದ್ದದ್ದು.
ಬಟ್ ಗೊತ್ತಾಯ್ತಾ ನೀವೇ ಮಾಡಿಸಿದ್ದು ಇದು ಇದ್ರ ಹಿಂದೆ ಯಾರಿದ್ದಾರೆ ಅಂತ ಗೊತ್ತಾಯ್ತಾ ಅವನಿಗೆ?
ಅವ್ನಿಗೆ ಹೇಳೇ ಮಾಡಿಸಿದ್ವಲ್ಲ ನಾವು, ನೀನು ನೋಡೋಣ, ನೀನು ನೆಮ್ಮದಿಯಾಗಿ ಮಲಿಕೋ ನನ್ನ ಮಗನೇ ಬ್ಯಾರಕೆಲಿ ಅಂತ ಹೇಳೇ ಮಾಡಿಸಿದ್ದು.
ಹೌದಾ?
ನೀನು ಮಲಿಕೋ, ನೀನು ಕಣ್ಣು ಮುಚ್ಚಿ ಮಲಿಕೋ, ನೀನು ತಲೆ ಮೇಲೆ ಕಲ್ಲು ಬಿದ್ದರೆ ಹೇಳುದು, ಆ ಥರ ಭಯ ಹುಟ್ಟಿಸ್ಬಿಟ್ಟಿದ್ದು ಅವನಿಗೆ. ನೀನು ಕಣ್ಣು ಮುಚ್ಚಿದ್ರೆ ತಲೆ ಮೇಲೆ ಗುಂಡು ಬೀಳುತ್ತೆ, ತಲೆ ಕಲ್ಲು ಬೀಳುತ್ತೆ.
Okay okay okay.
ಆಗ ಆ ಮಟ್ಟಕ್ಕೆ ಭಯ ಹುಟ್ಟಿಸಿದ್ದು. ಇದು ಅವನಿಗೆ ಗೊತ್ತಿತ್ತು ಅವನಿಗೆ. ಅದಾದಮೇಲೆ ಏನಾಗೋಯ್ತು, ಪೊಲೀಸರು ವಿರುದ್ಧವಾಗಿ ಮಾತಾಡೋದು ಬಿಟ್ಬಿಟ್ಟ. ಅಯ್ಯ ಅನ್ನೋ ಮಟ್ಟಕ್ಕೆ ತಂದಿಟ್ಟಿದ್ದಾಗ ಅವನನ್ನು. ಆಮೇಲೆ ಇದೆಲ್ಲ ನಡೀತಾ ಇರೋ ಜೈಲಿಗೆ ಹೋಗಿ ವಾಪಸ್ ಬಂದ್ಬಿಟ್ಟ. ಬಂದಾದಮೇಲೆ ಅವ್ನಿಗೆ ನಾನು ಅವ್ನಿಗೆ ಹೇಳಿದೆ, ನೋಡು ಹೇಳುದು, ನೀನು ಏನಾದರೂ ಬೆಂಗಳೂರಿನಲ್ಲಿದ್ದರೆ, ಅವ್ನಿಗೆ ಬಂದಾದಮೇಲೆ ನಾವು ಒಂದು ದಿವಸ ಅಲ್ಲಿ JP ನಗರಕ್ಕೆ ಬಂದು ಕರೆಸ್ದೆ ನಾನು. ಕರೆಸ್ಬಿಟ್ಟು, ನೀನು ಏನಾದರೂ JP ನಗರದಲ್ಲಿ ಏನಾದರೂ ನೀನು ಈ ಕಡೆ ಈ ಭಾಗದಲ್ಲಿ ಬೆಂಗಳೂರಲ್ಲಿ ಏನಾರ ಕಂಡ್ರೆ ನೀನು 100% ಹೊಡೆದಾಕ್ತೀವಿ, ಹೊಡೆದೇ ಹೊಡಿತೀವಿ, ಹೊಡಿತೀನಿ ಇಲ್ಲ ಹೊಡೆಸ್ತೀವಿ, ನೀನು ಬೆಂಗಳೂರು ಬಿಟ್ಟ ಸರಿ ಅನ್ನುವಂಥ ಒಂದು ಇದಕ್ಕಂತ ಕಡೆ ಏನಾಗೋಯ್ತು, ಅವನಿಗೆ ಶೇಕ್ ಆಗ್ಬಿಡ್ತು. ಹೆಂಗಪ್ಪ ಬೆಂಗಳೂರು ಬಿಟ್ಟು ಹೋಗ್ಬಿಡೋದು ಹೆಂಗೆ, ನಾನು ಏನು ಮಾಡೋದು, ಈಗ ಎಲ್ಲೋದ್ರು ಈಗ ಯಾರ ಹತ್ರ ಕೇಳೋಕ್ಕೂ ಅಲ್ಲೋದ್ರು ಈಗ ಎಲ್ಲರಿಗೂ ಮೊಳೆ ಹೊಡೆದು ಬಿಟ್ಟಿದ್ದೀವಿ ಪೂರ್ತಿ, ಯಾವನ ಹತ್ರಕ್ಕೂ ಹೋಗಂಗಿಲ್ಲ ಈಗ. ಯಾರು ಈ ಪೊಲಿಟಿಕಲ್ ಕನೆಕ್ಷನ್ ಕಾಳಪ್ದಿರ್ತಾರಲ್ಲ ಅವ್ರಿಗೆಲ್ಲ ಮೊಳೆ ಹೊಡೆದಾಗೋಗಿದೆ, ಇನ್ಯಾರ ಹತ್ರ ಹೋಯ್ತಾ ನೀನು ನನ್ನ ಮಗ? ಯಾರ ಹತ್ರ ಹೋದ್ರು ಅಮ್ಮ ಸವಾಸೆ ಇವೆಲ್ಲ ಆಗಲ್ಲ ಅಪ್ಪ, ರಾಮಾಯಣ ಬೇಡ ಸುಮ್ಮನೆ ಅವೆಲ್ಲ ಆಗಲ್ಲ, ಈಗ ನಮ್ಗೆ ಏನಾರು ಗೊತ್ತಾದ್ರೆ ಮುಂದೆ ನಮ್ಗೆ ಎತ್ಕೊಯ್ತಾರೆ ಮತ್ತು ಮೊಳೆ ಹೊಡಿತಾರೆ ಅನ್ನುವಂಥ ಭಯ ಯಾವಾಗ ಗೊತ್ತಾದ ತಕ್ಷಣ ಅವನಿಗೆ ಭಯ ಆಗ್ಬಿಡ್ತು. ಊರು ಬಿಟ್ಟ.
ಹ್ಞೂ
ಊರು ಬಿಟ್ಟು ಹೋಗ್ಬಿಟ್ಟು ತುರುವೇಕೆರೆ ಹತ್ರ ಒಂದು ಪುರ ಅಂತ ಊರಿದೆ, ಅಲ್ಲಿಗೋಗಿ ಸೇರ್ಕೊಬಿಟ್ಟ.
ಹ್ಞೂ ಹ್ಞೂ
ಅಲ್ಲಿ ಸೇರ್ಕೊಬಿಟ್ಟು ಏನು ಮಾಡ್ಕೊಂಡಿದ್ದ, ಅಲ್ಲಿದ್ದ ಇದ್ದಾದ್ಮೇಲೆ ಚಟುವಟಿಕೆ ಬಿಟ್ಟಿರಲಿಲ್ಲ. ಎಲ್ಲೆಲ್ಲೋ ಬರೋದು, ಒಂದು ಹವಾ ಕೊಟ್ಬಿಡೋದು, ಒಂದಷ್ಟು ಕಾಸು ವಸೂಲು ಮಾಡ್ಕೊಡೋದು, ಹೋಗ್ಬಿಡೋದು. ಎಲ್ಲೋ ಯಾವುದೋ ಇನ್ನೊಬ್ಬನಿಗೆ ಎದುರಿಸ್ಬಿಡೋದು, ಒಂದಷ್ಟು ಎಲ್ಲೋ ರಿಂಗ್ ರೋಡಲ್ಲಿ ನಿಂತ್ಕೋ, ಇನ್ನೆಲ್ಲೋ ಇಟ್ಕೋ, ಕರ್ಸ್ಕೋ, ಅಲ್ಲಿ ಅಲ್ಲಿ ಡೀಲ್ ಮಾಡ್ಕೋ, ಒಂದು 5-6 ಲಕ್ಷ 8 ಲಕ್ಷ ಡೀಲ್ ಮಾಡ್ಕೊ ಓಡೋಗ್ಬಿಡು. ಇದು ಗೊತ್ತಾಯಿತು. ಇದಕ್ಕೂ ಬಿಡಲಿಲ್ಲ ನಾವು. ಮತ್ತೆ ಅಲ್ಲಿ ಪುರಕ್ಕೆ ಹೋಗಿ ಹೋಗಿ ನೋಡಿದ್ರೆ ಮುಂತು ನುಗ್ತೀವಿ, ಬಾಗಿಲು ತಟ್ತಾ ಇದ್ದೀವಿ. ಬಾಗಿಲು ತೆಗೆದ್ರು ಒಂದು 5 ನಿಮಿಷ ಬಿಟ್ಕೊಂಡು ಒಳಗೆ ನೋಡ್ತೀವಿ, ಇಲ್ಲವೇ ಇಲ್ಲ. ಇವನು ಒಳಗೆ ಅವನೇ ಅಂತ ಪಕ್ಕಾ ಇನ್ಫಾರ್ಮೇಷನ್ ಮಾಡಿದ್ದೀವಿ ನಾವು, ಹೆಂಗೆ ಹೊಟ್ಟೋಗ್ಬಿಟ್ಟ ಅವನು ಅಂತೇಳಿ. ಯಾವ ರೂಮಲ್ಲಿ ಇದ್ದ ಹಿಂಗೆ ಹೋಗ್ಬಿಟ್ಟು ಹಿಂಗೆ ತೆಳ್ಳು, ಕಿಟಕಿಗಳಿದಾವಲ್ಲ, ಆ ಕಿಟಕಿಗಳನ್ನ ತಳ್ಳಿಬಿಟ್ರೆ ಹಿಂಗೆ ಓಪನ್ ಆಗ್ಬಿಡ್ತವೆ ರಾಡು.
ಓ ಹೋ ಹೋ.
ನಾನು ನಿಮ್ಮ ಫೋಟೋ ಇದೆ ತೋರಿಸ್ತೀನಿ.
ಹ್ಞೂ.
ರಾಡ್ ಸಮೇತ ಹಿಂಗೆ ಓಪನ್ ಆಗ್ಬಿಟ್ಟೈತೆ. ಹಿಂಗೆ ಮುಚ್ಚಿಬಿಟ್ರೆ ಪಕ್ಕ ಕಿಟಕಿ ಕಾಣಿಸ್ತದೆ.
ಓಕೆ ಓಕೆ ಹ್ಞೂ ಹ್ಞೂ.
ಓಪನ್ ಬಿಟ್ಕೊಂಡವ್ರೆ, ಅದು ನೀಟಾಗಿ ಎಳೆದ್ಬಿಟ್ರೆ ಅದು ನೀಟಾಗಿ ವಿಂಡೋ, ತಳ್ಳಿದ ತಕ್ಷಣ Open door.
ಓಪನ್. ಹಾರು ಹೋಗ್ಬಿಟ್ಟಿದ್ದಾನೆ.
ಅದ್ರ ಒಳಗಡೆ ನುಗ್ಗೋಗ್ಬಿಟ್ಟು ಗಿಡ ಇದ್ರೊಳಗೆ ಜೋಳದು ಇದಿದೆ, ಜೋಳ ಬೆಳೆಸಿದ್ರು, ಒಳಗೆ ನುಗ್ಕೊಬಿಟ್ಟವನೆ. ಆಮೇಲೆ ಅವ್ನು ಹೋದು ಯಾವಾಗ ಅದನ್ನ ನಿಮ್ಗೆ ತಳ್ಳಿದ ತಕ್ಷಣವೇ ಏನಿದು ನಮ್ಮದು ಹೆಂಗೆ ಓಡೋಗ್ಬಿಟ್ಟ ಅವನು ತಳ್ಳಿದ್ರೆ ಒಳಗೆ ಆಚೆ ಹೊಟ್ಟೋಯ್ತು. ಹಂಗೆ ನುಗ್ಗಿ ಹೋದು ನೋಡಿದ್ರೆ ಕಾಲು ಮಳೆ ಊದಿತ್ತು, ಕಾಲುಗಳ ಹೆಜ್ಜೆಗಳೆಲ್ಲ ಬಿದ್ದಿತ್ತು. ಐದು ಒಳಗೆ ನುಗ್ಗಾಗವನಂತೆ ಡಮ ಡಮಾರ್ ಅಂತ ಹೇಳಿ ನೋಡ್ತೀವಿ, ಅಯ್ಯೋ ಯಪ್ಪ ಅಂದ್ಬಿಟ್ಟು ಈಚೆ ಹೊಡ್ಬಿಟ್ಟ. ಹೊಡೆದಾಕ್ಬಿಡ್ತೀವಿ, ಗುಂಡಾರ್ಸ್ಬಿಡ್ತೀವಿ ಮಗನೇ ನಿನಗೆ ಎಲ್ಲಿದೆಯಾ ಈಚೆ ಬಂದ್ರೆ ಸರಿ ಹಾಕ್ರೆ ಎಲ್ಲ ಕಡೆಯಿಂದ ಫೈರ್ ಮಾಡ್ರು ಅಂತ ಕಡೆನೇ ಓಡ್ಬಿಟ್ಟ.
ಓಕೆ.
ಸರಿ ಹಿಡ್ಕೊಂಡು ಬಂದೆ ಅಲ್ಲ ಫುಲ್ಲು ಅವನ ಜೊತೆ ಒಂದಷ್ಟು ಜನ ಗ್ಯಾಂಗ್ ಸಿಕ್ಕಿದ್ರು ಎಲ್ಲ. ಮತ್ತೆ ಅವನ್ನ ಮತ್ತೆ ಒಳಗಡೆ ದಬ್ದೋ ಜೈಲಿಗೆ ಫುಲ್ ಟೀಮ್ನ. ಇದ್ರೆ ತಾನೇ ನನ್ನ ಮಕ್ಕಳ ನೀವು ಹಿಂಗೆಲ್ಲ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ಅರೆಸ್ಟ್ ಮಾಡಿ ತೊಗೊಂಡು ಬಂದು ಇವರು ಕೊಟ್ಟು ಎಲ್ಲಿಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ವಿ.